ಲಾಭಾಂಶ ನೋಡ್ಬೇಕಂದ್ರೆ ಮರಲ್ಲೇ ಮಾಡ್ಬೇಕು ಅವರು.
ಹ್ಞೂ ಹ್ಞೂ
ಫಾರ್ಮರ್ಸ್ಗೆ ನಾವೇ ಮರಿ ಕೊಟ್ಟು ನಾವೇ ಬೇಗ ಮಾಡಿರೋ ಪ್ರಾಡಕ್ಟ್ ಮಾಡೋ ಫಾರ್ಮರ್ಸ್ಗೆ ಎಲ್ಲರೂ ಹೊರಗಡೆ ಡಿಪ್ ಮಾಡ್ಕೊಂಡು ಹೊರಗಡೆ ಬರುತ್ತೆ.
ಸೆಟಪ್ಗೆ ಟೋಟಲಿ ಎಷ್ಟು ಲಕ್ಷ ಖರ್ಚಾಗ್ಬೋದು ಸರ್?
ಸರ್, ಇದು ನಮ್ಮ ಒಂದು ಸೆವೆಂಟಿ ಲ್ಯಾಕ್ ಆಗಿದೆ.
ಇದು ಇಪ್ಪತ್ತರಿಂದ ಮರಿಗಳಲ್ವಾ?
ಇಪ್ಪತ್ತೈದು ಮರಿಗಳು ಲೈಫ್ ಫೀಡಿಂದ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗಿದೆ.
ಹ್ಞೂ ಹ್ಞೂ
ನಾವು ನೀವು ಕೈಗೆ ಫೀಡ್ ಕೊಡ್ತೀವಿ ಅಂತಂದರೆ ಕೈಯಲ್ಲಿ ಫೀಡ್ ಕೊಟ್ಟರು ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಹ್ಯಾಂಡ್ ಫೀಡಿಂಗ್ ಇಂಟ್ಯಾಕ್ ಮಾಡುತ್ತೆ, ಕೈಯಲ್ಲಿ ಫೀಡ್ ಕೊಟ್ಟು ತಿನ್ನುತ್ತೆ ಮರಿಗಳು.
ಎಷ್ಟು ಇಂಚ್ ಅಂತ ಹೇಳ್ಬೋದು ಇದಕ್ಕೆ?
Sir, one and half inch half inch ಇದೆ.
ಒನ್ ಆ್ಯಂಡ್ ಹಾಫ್ ಇಂಚ್ ಇದೆಯಾ?
ಹಾಂ, ಬಿಟ್ಟರೆ ಕನ್ಸ್ಯೂಮರ್ ಒನ್ ಅಂಡ್ ಹಾಫ್ ಇಂಚ್ ಬರುತ್ತೆ. ಈ ಸ್ಟಾರ್ಟಿಂಗ್ ಎಲ್ಲ ನೀವು six to seven time feeding ಮಾಡ್ತೀವಿ ಇದಕ್ಕೆ.
ಹ್ಞೂ ಹ್ಞೂ ಈಗ ಇದು ಕನ್ಸ್ಯೂಮ್ ಮಾಡ್ತಾ ಇದೆ ಇದು. ಇಷ್ಟು ಇಷ್ಟು ದಪ್ಪ ತಿನ್ನುತ್ತೆ ಅದು?
ಹಾಂ ಸರ್, ಇದೆಲ್ಲ ತಿನ್ನು ತಿನ್ನುತ್ತೆ. ನನ್ನ ಮೌತ್ ಕೆಮಿಕಲ್ ಸೀಸ್ ಆದ್ರೆ ಮಾರ ಸರ್ ಈ ಥರ ಫೀಡಿಂಗ್ ಫೀಡಿಂಗ್ ಇಂಟ್ಯಾಕ್ ಮಾಡೋದು, ಹ್ಯಾಂಡ್ ಫೀಡಿಂಗ್.
ಈ ಥರ ನೀವು ಪ್ರೊಡಕ್ಷನ್.
ಟ್ಯಾಪ್ ಒಂದು ಸೌಂಡ್ ಚೂಸ್ ಮಾಡಿದ ತಕ್ಷಣ ಎಲ್ಲ ಫೀಡಿಂಗ್ ಬಂದ್ಬಿಡುತ್ತೆ. Two point five lakh production ಆಗಿದೆ.
ಹ್ಞೂ
ಆ ಪ್ರೊಡಕ್ಷನ್ ಎಲ್ಲ ಪೇರೆಂಟ್ ಫಿಶ್ ಇದೆ. ಎಚ್ ಡಿ ಬಂದಿರೋ ಮೇಲು ಫಿಮೇಲ್ಗಳನ್ನ ತಗೋ ಹದಿನೈದರಿಂದ ಇಪ್ಪತ್ತು ವರ್ಷವರೆಗೂ ಬದುಕಿರೋ ಮೀನುಗಳು ಮೂವರಿಂದ ನಲ್ವತ್ತು ಸಾವಿರ ಎಗ್ಸ್ ಕೊಡುತ್ತೆ.
ತಗೊಂತೀವಿ. ಹ್ಞೂ ಹ್ಞೂ ಇವೆಲ್ಲ ಹ್ಞೂ ಹ್ಞೂ ಕೂಡ ಕೊಡ್ತೀರಾ ನೀವು?
ಒಂದು ಪೇರ್ ಇದೆಲ್ಲ ಎಗ್ಸ್ ಫೀಡ್ ಸಪ್ಲೈ ಮಾಡ್ತದೆ. ಆ ಪ್ರೆಸೆಂಟ್ ಇದೆಲ್ಲ ವೀನಿಂಗ್ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗಿದೆ.
ಎಲ್ಲ ಕಾಂಪಿಟೇಟಿವ್ ಪ್ರೈಸ್ಗೆ ಕೊಡ್ತಾ ಇದ್ದೀವಿ ಫೀಡ್.
ಫೈವ್ ಟು ಟೂ ಇಂಚ್ ಮರಿಗಳು ಅಷ್ಟೇ.
ಹ್ಞೂ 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 ಹಾಂ ಹಾಂ ಹಾಂ
One point five inch ಇದೆ, one point five to two inch ಬರುತ್ತೆ.
ಒನ್ ಆ್ಯಂಡ್ ಹಾಫ್ ಇದೆ. ಇದು ಟೂ ಇಂಚ್ ಇದೆ.
ಹಾಂ, ಒನ್ ಪಾಯಿಂಟ್ ಹಾಂ ಹಾಂ ಎರಡೂವರೆಯಿಂದ ಮೂರು ಇಂಚ್ ಬರುತ್ತೆ.
ಇಂಚ್ ಅಂದರೆ ಕರೆಕ್ಟಾಗಿ ಎರಡು ಇಂಚ್ ಇದೆ ಇದು. ಕರೆಕ್ಟ್. ಇದು ಮೂರು ಇಂಚ್ ಅಲ್ವಾ?
ಎರಡು ಇಂಚ್ ಮರಿ ಎಲ್ಲ ಆರು ರೂಪಾಯಿ ರೇಟ್ ಕೊಡ್ತಾ ಇದ್ದೀವಿ.
ಕೊಡ್ತೀರಾ?
ಮೂರು ಇಂಚ್ ಮರಿ ನಿಮ್ಗೆ ಎಂಟು ರೂಪಾಯಿ ಇದೆ. ಇದೆಲ್ಲ ಮೂರಿಂದ ನಾಲ್ಕು ಇಂಚ್ ಇದೆ.
ಮೂರಿಂದ ನಾಲ್ಕು ನಾಲ್ಕು ಇಂಚ್ ಇದೆ.
ಹಾಂ, ನಾಲ್ಕು ಇಂಚ್ ಇದೆ. ಹಾಂ, ಟೋಟಲ್ ನಮ್ಮ ಹ್ಯಾಚರಿ ಕೆಪಾಸಿಟಿ ಬಂದು ಫೈವ್ ಲ್ಯಾಕ್.
ಇನ್ನೂ ಕೊಡ್ತೀರಾ?
ಪ್ರತಿದಿನ ಸೀಡ್ಸ್ ಅವೈಲೇಬಲ್.
ಇರುತ್ತೆ.
ನಿಮಗೆ ಮೂರು ಇಂಚ್ ನಾಲ್ಕು ಇಂಚ್ ಆದರೆ ಯಾವಾಗಲೂ ಯಾವ ಸೈಜ್ ವೇರಿಯೇಷನ್ ಬರಲ್ಲ.
ರೆಡಿ ಇರುತ್ತೆ. ಫೋರ್ ಇಂಚ್ ಮರಿನೇ ಇದೆ ಇಲ್ಲ.
ಹನ್ನೆರಡು ರೂಪಾಯಿ ಕೊಡ್ತೀವಿ. ಟೆನ್ ತೌಸಂಡ್ ಮರಿ ಸೀಡ್ಸ್ ತಗೊಂಡು ಅಂತಂದರೆ ಫಾರ್ಮರ್ಸ್ ಪಾಟಿಗೆ ನಾವೇ ಡೆಲಿವರಿ ಕೊಡ್ತೀವಿ.
ಹಾಂ,
ಎಲ್ಲ ಫೈವ್ ಇಂಚ್ ಮರಿಗಳು, ಫೈವ್ ಇಂಚ್ ಮರಿಗಳಿದೆಲ್ಲ.
ಫೈವ್ ಇಂಚ್.
ಇದೆಲ್ಲ ಹದಿನೈದು ರೂಪಾಯಿ ಕೊಡ್ತಾ ಇದೀವಿ.
ಸಿಕ್ಸ್ ಇಂಚ್ಗಾದರೆ ಎಷ್ಟು ರೇಟ್?
Twenty rupees. ಈ ಮರಿಗಳನ್ನ ನಾವು ಪಾಂಡು ಬಿಡ್ತು ಅಂತ ಅಂದರೆ ಫೋರ್ ಟು ಫೈವ್ ಮಂತಲ್ಲೇ ಕಲ್ಚರ್ ಮುಗಿಸ್ಬೋದು.
ಇದೆ. ಹ್ಞೂ ಇಂಚು
ಎರಡು ಇಂಚ್ ಮರಿಗಳೆಲ್ಲ ಆರು ರೂಪಾಯಿ ಕೊಡ್ತಾ ಇದೀವಿ. ಆರು ರೂಪಾಯಿ ನಿಮಗೆ zero point eight M feed consume ಮಾಡುತ್ತೆ.
ಓಕೆ,
ಓಕೆನಾ? ನಿಮಗೆ ಮೂರು ಇಂಚ್ ಬಂದು ಎಂಟು ರೂಪಾಯಿ ಇದೆ ಮರಿ ರೇಟು.
ಎಂಟು ರೂಪಾಯಿ ಇದೆ.
ಅದು ನಿಮ್ಗೆ one point two feed consume ಮಾಡುತ್ತೆ.
ಓಕೆ. ಹ್ಞೂ
ಓಕೆನಾ? ನಾಲ್ಕು ಇಂಚ್ ಮರಿ ಬಂದು ನಿಮ್ಗೆ ಹನ್ನೆರಡು ರೂಪಾಯಿ ಇದೆ. ಅದು one point eight feed M di M M feed feed consume ಮಾಡುತ್ತೆ.
okay. ಹಾಂ
ಓಕೆ, ನೀವು ಅದಾದಮೇಲೆ ಐದು ಇಂಚ್ ಮರಿ ಬರುತ್ತೆ. ಐದು ಇಂಚ್ ಎಲ್ಲ almost two point five feed ತಿನ್ನುತ್ತೆ.
ಹ್ಞೂ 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 ಹ್ಞೂ
ಐದು ಇಂಚ್ two point five four M M feed ತಿನ್ನುತ್ತೆ. ನಾಲ್ಕು ಇಂಚ್ ಮರಿ ಹನ್ನೆರಡು ರೂಪಾಯಿ ಇದೆ. ಐದು ಇಂಚ್ ಮರಿ ಹದಿನೈದು ರೂಪಾಯಿ ಇದೆ. ಆರು ಇಂಚ್ ಮರಿ ಇಪ್ಪತ್ತು ರೂಪಾಯಿ ಇದೆ.
ಇಪ್ಪತ್ತು ರೂಪಾಯಿ ಇದೆ.
ಟೆನ್ ತೌಸಂಡ್ ಕ್ವಾಂಟಿಟಿ ತಗೊಂತು ಅಂತಂದರೆ ವಿತಿನ್ ಸ್ಪಾಟ್ ಡೆಲಿವರಿ ನಾವು ಡೆಲಿವರಿ ಮರಿ ತೊಗೊಂಡು ರಿಟರ್ನ್ ಬೈಬ್ಯಾಕ್ ನಾವೇ ಮಾಡ್ತೀವಿ.
ಡೆಲಿವರಿ ಕೊಡ್ತೀವಿ.
ಮರಿ ತೊಗೊಂಡ ತಕ್ಷಣ ಬೇಗ ಅಗ್ರಿಮೆಂಟ್ ಮಾಡಿ ಕೆಜಿಗೆ ಇನ್ನೂರೈವತ್ತಿಂದ ಇನ್ನೂರ ಎಂಬತ್ತು ರಿಟರ್ನ್ ಬೈಬ್ಯಾಕ್.
ಕೊಡ್ತೀವಿ ನಾವು ನಿಮಗೆ.
ಮತ್ತೆ ಫೀಡು ನಾವೇ ಕೊಡ್ತೀವಿ.
ಡೆಲಿವರಿ ಮಾಡಿ ಕೊಡ್ತೀವಿ.
ಇನ್ಶೂರೆನ್ಸ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ.
ಟಿ ಸಿ
ಅದು ಹತ್ತು ಸಾವಿರ ಕೊಡ್ತು ಅಂತಂದರೆ ಫಾರ್ಮರ್ ನಾವೇ ಸ್ಪಾಟ್ ಡೆಲಿವರಿ ಕೊಡ್ತೀವಿ. ನಾವೇ ಕೊಡ್ತೀವಿ.
ಡೆಲಿವರಿ ಫ್ರೀ ಇರುತ್ತೆ ಅದು.
ಪ್ರೊಡಕ್ಷನ್ ಬೆಳೆ ತಗೊಂತು ಅಂದರೆ ನೀವು ನೈಂಟಿ ನೈನ್ ಪರ್ಸೆಂಟ್ ಕಲ್ಚರಲ್ಲಿ ಫೇಲ್ ಆಗೋದಕ್ಕೆ ಸಾಧ್ಯ. ಎಕರೆ ಅರ್ಧ ಎಕರೆ ಒಂದು ಎಕರೆ ಟೊಮೊಟೊ ಬೆಳೆಯೋದಕ್ಕಿಂತ ಇವಾಗ ಹತ್ತು ಕ್ವಿಂಟಲ್ ಮಾಡಿದ್ರೆ ನೀವು ಅದೊಂದು ಎರಡು ವರ್ಷ ಸಂಪಾದನೆ ಮಾಡಿ ಒಂದು ಆರು ತಿಂಗಳಲ್ಲಿ ಸಂಪಾದನೆ ಮಾಡ್ಕೊಂಡು ಟ್ವೆಂಟಿ ಫೈವ್ ಟ್ಯಾಂಕ್ ಇದೆ, ಇಪ್ಪತ್ತೈದು thanks ಇದೆ.
ಟ್ವೆಂಟಿ ಇಪ್ಪತ್ತೈದು ಟೈಮ್
ಒಂದು ಟ್ಯಾಂಕ್ ಕೆಪಾಸಿಟಿ ಬಂದು ಮೂವತ್ತು ಸಾವಿರ ಮರಿ. ಒಳ್ಳೆ ಬೀಜಗಳು ಹಾಕಿದ್ರೆ ನಮ್ಗೆ ಉತ್ತಮ ಬೆಳೆ ಸಿಗೋದು. ಪ್ರೊಡಕ್ಷನ್ ಹ್ಯಾಚರಿಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ.
ಖಂಡಿತ.
ನಿಮ್ಗೆ ಎಲ್ಲಿ ಪ್ರೊಡಕ್ಷನ್ ಇದೆ ಹೋಗಿ ನೋಡಿ, ಹ್ಯಾಚರಿಗಳನ್ನ ಹೋಗಿ ನೋಡಿ, ವಿಸಿಟ್ ಮಾಡಿ ಒಂದ್ಸಲ. ಪ್ರೊಡಕ್ಷನ್ ಒಳ್ಳೆ ಮರಿಗಳ ಅಂತ ಒಳ್ಳೆ ಗುಣಮಟ್ಟ ಚೆಕ್ ಮಾಡಿಕೊಂಡು ಅನ್ನಂತ ಮರಿಗಳು ತಗೊಳ್ಳಿ. ಈಗ ಹತ್ತು ಲಕ್ಷ ಹದಿನೈದು ಲಕ್ಷ ಬಂಡವಾಳ ಇನ್ವೆಸ್ಟ್ ಮಾಡ್ತೀರಾ, ಐವತ್ತು ಸಾವಿರ ಒಂದು ಲಕ್ಷ ಮರಿಗೆ ಯಾಕೆ ಯೋಚನೆ ಮಾಡಿ.
ಓಕೆ.
ಯೂನಿಫಾರ್ಮ್ ಸೈಜ್ ಮರಿಗಳು ಬಿಟ್ಟರೆ ನಮಗೆ ಕಲ್ಚರ್ ಸಕ್ಸಸ್ಫುಲ್ ಆಗೋಕ್ಕಾಗುತ್ತೆ. ಸೊ ನಮ್ಮ ಹ್ಯಾಚರಿಯಿಂದ ಮರಿ ತಗೊಂಡೋಗಿ ವಿತಿನ್ ಸೆವೆನ್ ಡೇಸಲ್ಲಿ ಎಷ್ಟು ಮರಿ ಡೆತ್ ಆಗುತ್ತೋ ಅಷ್ಟು ಮರಿ ರಿಪ್ಲೇಸ್ ಮಾಡೋಕೆ ರೆಡಿ ಇದೀವಿ ವಿತಿನ್ ನೋ ಕಾಸ್ಟಲ್ಲಿ.
ಹ್ಞೂ ಹ್ಞೂ ಅಷ್ಟು ಮರಿಗಳು.
ನಾವು ಒಂದು ಟನ್ನಿಗೆ ಒಂದರಿಂದ ಒಂದೂವರೆ ಲಕ್ಷ ಲಾಭ ನೋಡ್ಬೋದು. ನೀವು ಕೆ ಪಿ ಎಸ್ ಸಿ ಅಕ್ವಾಯಿಂದ ಮರಿಗಳು ತೊಗೊಂಡ್ರಿ ಅಂತಂದರೆ ರಿಟರ್ನ್ ಬೈಬ್ಯಾಕ್ ಕೂಡ ನಾವೇ ಮಾಡ್ತೀವಿ. ನೀವು
ನಮಸ್ತೆ ಪ್ರೇಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಿ ಎಮ್ ಎಸ್. ಇವತ್ತು ಒಂದು ಮರಲ್ ಮೀನು ಮರಿ ಉತ್ಪಾದನಾ ಕೇಂದ್ರಕ್ಕೆ ಬಂದಿದ್ದೀವಿ. ಈ ಒಂದು ಉತ್ಪಾದನಾ ಕೇಂದ್ರದಲ್ಲಿ ಯಾವ ರೀತಿಯಾದಂಥ ಒಂದು ಮೀನುಗಳು ನಿಮಗೆ ಇಲ್ಲಿ ಸಿಗುತ್ತೆ, ಒಂದು ಒನ್ ಇಂಚಿಂದ ಹಿಡಿದು ಅಂದರೆ ಒಂದು ಟೂ ಇಂಚಿಂದ ಹಿಡಿದು ಸುಮಾರು ಒಂದು ಸಿಕ್ಸ್ ಇಂಚ್ವರೆಗೂ ಮನಿ ಮರಿಗಳು ಯಾವ ರೀತಿಯಲ್ಲಿ ಸಿಗುತ್ತೆ, ಯಾವ ಒಂದು ಕಾಸ್ಟಲ್ಲಿ ನಿಮಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ. ನನ್ನ ಜೊತೆ ಇದ್ದಾರೆ ಈ ಒಂದು ಈ ಒಂದು ಸೆಂಟರ್ನ ಅಂದರೆ ಮೊರಲ್ ಫಿಶ್ ಏನು ಮ್ಯಾನುಫ್ಯಾಕ್ಚರಿಂಗ್ ಸೆಂಟರ್ ಇದ್ದಾರೆ ಅದರ ಓನರ್ ಇವರು ಪ್ರಶಾಂತ್ ಅಂತ ಅಂದ್ಬಿಟ್ಟು. ಈ ಒಂದು ಮೀನು ಮರಿಯನ್ನು ಉತ್ಪಾದನೆ ಯಾವ ರೀತಿಯಲ್ಲಿ ಮಾಡ್ತಾರೆ, ಅದು ಯಾವ ರೀತಿಯಲ್ಲಿ ಒಂದು ಒಂದು ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ, ಜೊತೆಗೆ ಇಲ್ಲಿ ಬರೆಯುವಂಥವ್ರಿಗೆ ಏನು ಒಂದು ಪ್ರೈಸೆಲ್ಲ ಕೊಡ್ತಾರೆ, ಮತ್ತು ಸಪೋಸ್ ಏನಾದ್ರು ಅವರ ಇರುವಂಥ ಜಾಗದಲ್ಲೇ ತಂದು ಕೊಡಬೇಕು ಅಂತ ಅನ್ನೋದಾದರೆ ಯಾವ ಒಂದು ಚಾರ್ಜಸನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋ ಮುಖಾಂತರ ನಮ್ಮ ಪ್ರಶಾಂತ್ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ ಸರ್. ಹಾಂ ಸರ್, ಚೆನ್ನಾಗಿದ್ದೀನಿ.
ಸ್ವಲ್ಪ ವಾಯ್ಸ್ ಜೋರಾಗಿರಲಿ.
ಹಾಂ ಹಾಂ ಸರ್, ಹೇಳಿ.
ಹ್ಞೂ ಮತ್ತು ಈ ಒಂದು ಮರಲ್ ಫಿಶ್ ಒಂದು ಹ್ಯಾಚಿಂಗ್ ಅಂತ ಮಾಡ್ತಾಯಿದ್ರಲ್ವಾ, ಈಗ ನಿಮಗೆ ಐಡಿಯಾ ಹೇಗೆ ಬಂತಿದ್ದು?
ಹಾಂ ಸರ್.
ನೀವು ಮೊದಲು ಫಿಶ್ ಪಾಂಡ್ ಮಾಡ್ತಾಯಿದ್ರಿ, ನೀವು ಅಲ್ಲೇ ನೋಡಿದ್ರಿ ಸುಮಾರು ಒಂದು ಲಾಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡಿದ್ದೆ, fish pond one, fish pond two, fish pond three ಅಂತ ಮಾಡಿ ಒಂದೊಂದು ನರ್ಸರಿ ಫಾರ್ಮನ್ನು ಓಪನ್ ಮಾಡ್ಕೊಂಡಿದ್ರಿ.
ಹೌದು ಹೌದು ಹೌದು.
ಈ ಟೈಮಲ್ಲಿ ನೀವು ಹ್ಯಾಚರಿನೇ ಓಪನ್ ಮಾಡಿದ್ದೀರಾ, ಇದಕ್ಕೆ ನಿಮ್ಗೆ ಇನ್ಸ್ಪಿರೇಷನ್ ಏನು?
ಹ್ಞೂ ಇನ್ಸ್ಪಿರೇಷನ್ ಏನಂತ ಹೇಳಿದ್ರೆ, ನಮಗೆ ಕರ್ನಾಟಕ ಆಲ್ ಓವರು ಫುಲ್ ನಮ್ಗೆ ಏನು ಮರಿ ಮರಿಗಳು ಏನು ಬರ್ತಿತ್ತು ಎಲ್ಲ ಆಂಧ್ರ ಮರಿಗಳು ಬರ್ತಿತ್ತು ಮೊದಲೇ.
ಹ್ಞೂ
ಅಲ್ಲೇನಂದರೆ ಫಾರ್ಮರ್ಸು ತುಂಬ ಫೇಲ್ ಆಗ್ತಿದ್ರು ಕಲ್ಚರಲ್ಲಿ. ಬರೀ ಆಂಧ್ರ ಮರಿಗಳೆಲ್ಲ ಒಂದು ಸೈಜಲ್ಲಾಗಲಿ ಇನ್ನೊಂದಾಗಲಿ ಅದೆಲ್ಲ ವೈಲ್ಡ್ ಫಿಶು ಎಲ್ಲ ಕೆರೆಗಳು ಈ ಥರ ನದಿಗಳಲ್ಲಿ ಹಿಡ್ಕೊಂಬಂದು ಸೀಡ್ಸ್ನ ಸಪ್ಲೈ ಮಾಡ್ತಾಯಿದ್ರು.
ಹ್ಞೂ ಓಕೆ.
ಅಲ್ಲಿ ನಮಗೆ farmers almost ninety percent fail ಆಗ್ತಾಯಿದ್ರು.
ಹ್ಞೂ
ನಾವು ಫಾರ್ಮರ್ಸ್ ಏನು ಫೇಲ್ ಆಗ್ತಾಯಿದ್ದಾರೆ ಅಂತ ಹುಡುಕ್ದಾಗ ಪ್ರಾಬ್ಲಮ್ ಬಂದಿದೆ, ಮೇಜರ್ ಕಾರ್ಪೆ ಬಂದು ಮೇಜರ್ ಪ್ರಾಬ್ಲಮ್ ಬಂದು ಅದಕ್ಕೆ ಸಿಕ್ಕಿದೆ ನಮಗೆ ಮರಿಗಳು ಕರೆಕ್ಟ್ ಕರೆಕ್ಟ್ ಸಪ್ಲೈ ಆಗ್ತಿಲ್ಲ ಅಂತ. ಈಗ ನಾವು ಒಳ್ಳೆ ಬೀಜಗಳು ಹಾಕಿರುತ್ತೆ, ಒಳ್ಳೆ ಬೆಳೆಗಳು ಬರೋದು.
ಹ್ಞೂ ಓಕೆ, ಖಂಡಿತ.
ಹಂಗೇನೆ ನಾವೊಂದು ಮರಲ್ ಫಿಶ್ ಏನು ಫಾರ್ಮಿಂಗ್ ಮಾಡ್ತೀವಿ ಅಂತಂದರೆ ಅಲ್ಲಿ ಕರೆಕ್ಟಾಗಿ ನಮ್ಗೆ ಸೀಡ್ ಸಪ್ಲೈ ಇರಬೇಕು.
ಹ್ಞೂ
ನಾವು ಮರಿಗಳನ್ನ ಯಾವ ಥರ ಬಿಡ್ತೀವಿ ಅದ್ರ ಮೇಲೆ ನೆಕ್ಸ್ಟ್ ನಮ್ಮ ಗ್ರೋತ್ ಆಗಲಿ ಕಲ್ಚರ್ ಆಗಲಿ ನೆಕ್ಸ್ಟು ಮರಿಗಳಿಂದ.
ಹ್ಞೂ
ಅದಕ್ಕೋಸ್ಕರ ನಮ್ಮ ಮರಿ ನಾವೇ ಬ್ರೀಡಿಂಗ್ ಮಾಡಿದ್ರೆ, ಈಗ ನಾವು ಕಲ್ಚರ್ ಬೇರೆ ಕಡೆಯಿಂದ ತರಿಸಿ ಮರಿಗಳನ್ನ ಮೊದಲೇ ಕೊಡ್ತಾ ಇದ್ದೋ.
ಹ್ಞೂ ಹ್ಞೂ
ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಲ್ಚರ್ ಪಾಸ್ ಆಗಿರೋ ಇದ್ದಾರೆ, ಫೇಲ್ ಆಗಿರೋರು ಇದ್ದಾರೆ ಫಾ ಮರಲ್ ಫಾರ್ಮಿಂಗಲ್ಲಿ ಮಾಡಿದವರು.
ಹ್ಞೂ ಹ್ಞೂ
ಅಲ್ಲಿ ಅವರು ಅವ್ರು ಏನಂತ ಅಲ್ಲಿ ಎಲ್ಲಿ ಏನೆಲ್ಲ ಎಡವಿರ್ತಾರೆ ಅಂತ ಹೇಳಿದ್ರೆ ಮರಿಗಳೆಲ್ಲ ಎಡವಿರ್ತಾರೆ, ಮರಿಗಳ ಸೆಲೆಕ್ಷನಲ್ಲಿ ಎಡವಿರ್ತಾರೆ.
ಓಕೆ. ಹ್ಞೂ ಹ್ಞೂ
ಅದರಿಂದ ನಮ್ಮ ಕರ್ನಾಟಕ ರೈತರಿಗೆ ಒಳ್ಳೆ ರೀತಿ ಮರಿಗಳು ಕೊಡಬೇಕು ಅಂತೇಳಿ ನಾವು ಓನಾಗಿ ನಾವೇ ಹ್ಯಾಚರಿ ಸ್ಟಾರ್ಟ್ ಮಾಡಿಕೊಂಡು ನಾವೇ ಪ್ರೊಡಕ್ಷನ್ ಮಾಡಿ ಫಾರ್ಮರ್ಸ್ಗೆ all over already all over Karnataka seeds ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಓಕೆ
ನಾವು ಬೇರೆ ಸ್ಟೇಟ್ಗೂ ಕೊಟ್ಟಿದ್ದೀವಿ. ಈಗ ಮೊನ್ನೆ ಎಲ್ಲ ಕೇರಳ ಕಳಿಸಿದ್ದೀವಿ, ಗೋವಾಗೆ ಮರಿ ಕೊಟ್ಟಿದ್ದೀವಿ. ಹಾಗೆ ಒಳ್ಳೆ ರೀತಿಗಳು ಮರಿಗಳು ಸಪ್ಲೈ ಮಾಡ್ತಾಯಿದ್ದೀವಿ. ಅದೇ
ಓಕೆ. ಈ ಒಂದು ಹ್ಯಾಚರಿಯನ್ನು ಓಪನ್ ಮಾಡೋದಕ್ಕಿಂತ ಮುಂಚೆ ಬೇರೆ ಎಲ್ಲಾದ್ರೂ ನೋಡ್ಕೊಂಡು ಬಂದಿದ್ರಾ ಅಥವಾ ಸಮಥಿಂಗ್ ಏನಾದ್ರ ಬಗ್ಗೆ ಮಾಹಿತಿ ತೊಗೊಂಡಿದ್ರಾ?
ಸೊ ತುಂಬ ಹ್ಯಾಚರಿಗಳನ್ನ ವಿಸಿಟ್ ಮಾಡಿದ್ದೀನಿ.
ಹ್ಞೂ ಎಲ್ಲೆಲ್ಲಿ ಹೋಗಿದ್ರಿ ನೀವು?
ಎಲ್ಲ ವಿಸಿಟ್ ನಾವು ಹೈದ್ರಾಬಾದ್ ನೋಡಿದ್ದೀನಿ.
ಓಕೆ.
ಆಲ್ಮೋಸ್ಟು ಎಲ್ಲ ಕಡೆ ಹಲವಾರು ಇಂಡಿಯಾದಲ್ಲಿ ಕೆಲವು ಹ್ಯಾಚರಿಗಳು ಮಾತ್ರ ಇದೆ ಬ್ರೀಡಿಂಗ್ ಮಾಡೋದು.
ಹ್ಞೂ
ನಾನು ಹೈದ್ರಾಬಾದಲ್ಲಿ ವಿಸಿಟ್ ಮಾಡಿದ್ದೆ ಹ್ಯಾಚರಿಗಳನ್ನ.
ಓಕೆ. ಹ್ಞೂ ಹ್ಞೂ ಅಲ್ಲಿ ಹೇಗಿದೆ, ಯಾವ ರೀತಿ ಟೆಕ್ನಾಲಜಿಯನ್ನು ಯೂಸ್ ಮಾಡಿದ್ದಾರೆ?
ಸೆಟಪ್ ಸೇಮ್ ಸರ್, ಬ್ರೀಡಿಂಗ್ ಮಾಡ್ತಾರೆ, ಅಲ್ಲೆಲ್ಲ ಪ್ರೊಡಕ್ಷನ್ ನಡೆಯುತ್ತೆ.
ಹ್ಞೂ ಅಲ್ಲಿ ಮರಲ್ ಮಾತ್ರ ಮಾಡ್ತಾರಾ, ಬೇರೆ ಎಲ್ಲನೂ ಕೂಡ ಮಾಡ್ತಾರಾ?
ಬೇರೆ ಎಲ್ಲ ಎಲ್ಲ ಮೀನುಗಳು ಮಾಡ್ತಾರೆ. ಅದರಲ್ಲಿ ನಾವು ವಿಸಿಟ್ ಮಾಡಿದ್ದು ನಮ್ಮ ನಮ್ಮ ಸಂಬಂಧಪಟ್ಟಾಗೆ ಮೊರಲ್ ಮಾತ್ರ ರಿಕವರ್ ಮಾಡಿದ್ದೆ.
ಹ್ಞೂ
ಮೊರಲ್ ಹ್ಯಾಚರಿಗಳನ್ನ ವಿಸಿಟ್ ಮಾಡಿ ತುಂಬ ಹ್ಯಾಚರಿಗಳನ್ನ ನೋಡಿದ್ದೀವಿ.
ಹ್ಞೂ
ಅದರಲ್ಲಿ ಯಾವುದು ನಮಗೆ ಇಷ್ಟ ಆಯ್ತು ಹ್ಯಾಚರಿ, ಯಾವ ಸೆಟಪ್ ಇಷ್ಟ ಆಯಿತು ಆ ಸೆಟಪ್ನಲ್ಲಿ ನಾವು ಹ್ಯಾಚರಿನ ಮಾಡ್ಕೊಂಡಿದ್ದೀವಿ.
ಹ್ಞೂ ಓಕೆ. ಈಗ ನಿಮ್ಮಲ್ಲಿ ಓನ್ಲಿ ಮರಲ್ ಮಾತ್ರ ಸಿಗುತ್ತಾ ಅಥವಾ ಬೇರೆ?
ಬರೀ ಮೊರಲ್ ಮಾತ್ರ ಮಾಡಿ, ಬರೀ ಮೊರಲ್ ಫಿಶ್ ಮಾತ್ರ
ಮರಲ್ ಮಾತ್ರ ಯಾಕೆ ಮಾತ್ರ ಮಾಡ್ತಾಯಿದ್ರಿ, ಬೇರೆ ಯಾವುದು ಯಾಕೆ ಮಾಡಲ್ಲ?
ಸರ್. ಅದು ತುಂಬ ವ್ಯಾಲ್ಯೂ ಇರೋ ಫಿಶ್ಶು.
ಹ್ಞೂ
ಅಂದರೆ ನಮ್ಮ ರೈತರಿಗೆ ಏನಂದರೆ ಲಾಭಾಂಶ ನೋಡ್ಬೇಕಂದ್ರೆ ಮೊರಲೇ ಮಾಡ್ಬೇಕು ಅವರು.
ಹ್ಞೂ ಹ್ಞೂ ಓಕೆ.
ಅದ್ರ ತುಂಬ ಫಿಶ್ ಇದೆ, ಅದರಲ್ಲಿ ಬೆಟರ್ ಏನಂತಾರೆ ನಮ್ಮ ರೈತರುಗಳಿಗೆ ನಮ್ಮ ಭಾಗಕ್ಕೆ ಬೆಳೆ ಫಿಶಲ್ಲಿ ಮರಲ್ ಫಿಶ್ ತುಂಬ ಒಳ್ಳೆ ಫಿಶು.
ಹ್ಞೂ ಓಕೆ, ಈಗ ನೀವು ಹ್ಯಾಚರಿ ಫಾರ್ಮನ್ನು ರೆಡಿ ಮಾಡಿದ್ದೀರಿ ಮತ್ತು ಸೆಂಟರ್ ಅಂತ ಹೇಳಿದರೆ ಇದ್ರ ಬಗ್ಗೆ ಏನು ಸೆಟಪ್ ಇದೆ, ಯಾವ ರೀತಿಯಲ್ಲಿ ಮಾಡಿದಿರಿ?
ಒಳ್ಳೆ. ಹ್ಞೂ
ಸುಮಾರು ಒಂದು ಎರಡು ಇಂಚಿಂದ ಅಪ್ ಟು ಒಂದು ಸಿಕ್ಸ್ ಇಂಚ್ವರೆಗೂ ಒಂದು ಮೀನು ಮರಿಗಳು ಸಿಗುತ್ತೆ ಅಂತ ಹೇಳಿದ್ರಿ.
ಹೌದು ಸರ್, ಹೌದು
ಆ ಕಂಪ್ಲೀಟ್ ಸೆಟಪ್ ಹೇಗಿದೆ ಅಂತ ನಮಗೆ ತೋರಿಸ್ಕೊಡ್ತೀರಾ?
ಹೌದು. ಓಕೆ ಸರ್,
ನೀವು ಇದನ್ನೇ ಬ್ಯಾನರ್ ಹಾಕೊಂಡ್ರಂತೂ ಮೊರಲ್ ಮೀನು ಮೀನು ಮರಿ ಉತ್ಪಾದನಾ ಕೇಂದ್ರ ಅಂತ ಓಕೆ, ಎರಡು ನಂಬರ್ ಹಾಕಿರೋದು ನಿಮ್ಮದೇನೆ ಅದು?
ಹಾಂ ಹಾಂ ಸರ್, ಹೌದು ಹೌದು ಸರ್, ಎರಡು ನಂಬರ್ ನಮ್ಮದು
ಓಕೆ ಸರ್, ಇಲ್ಲಿ ಎಷ್ಟು ಎಕರೆ ಬೇಕಾಗುತ್ತೆ ಸರ್ ಇದಕ್ಕೆ ಒಂದು ಒಂದು ನಾವು ಹ್ಯಾಚರಿ ಫಾರ್ಮನ್ನು ಮಾಡಬೇಕು ಅಂತಂದರೆ?
ಸರ್. ನಾವು ಸರ್ ನಮ್ಮ ಆ್ಯಕ್ಚುಲಿ ಒಂದು ಹಾಫ್ ಎಕರೆ, ಅರ್ಧ ಎಕರೆ ಇದೆ, ಅರ್ಧ ಎಕರೆ ಫಾರ್ಮರ್ಸ್ಗೆ ನಾವೇ ಮರಿ ಕೊಟ್ಟು ನಾವು ಬೇಗ ಮಾಡಿರೋ ಫೋಟೋಸ್ ಅದೆಲ್ಲ.
ಅರ್ಧ ಎಕರೆ ಸರ್. ಹಾಂ ಸರ್, ಇದೇನಂತ ಗೊತ್ತಾಗಿಲ್ಲ. ಹಾಂ, ಏನು ಪ್ರಶಾಂತ್ ಇದು?
ಸರ್, ಔಟ್ ಸೈಡಿಂದ ಬರೋ ಫಾರ್ಮರ್ಸ್ಗೆ ನಮ್ಮ ಫ್ಯಾಕ್ಚರಿ ಯಾವುದೇ ಥರ ಇನ್ಫೆಕ್ಷನ್ ಆಗ್ಬಾರ್ದು ಅಂತೇಳಿ ನಾವು ಪ್ರೊಡಕ್ಷನ್ ಭವನ ಇಟ್ಬಿಟ್ಟು ಕಾಲನ್ನ ಡಿಪ್ ಮಾಡ್ಕೊ ಹೊರಗಡೆ ಬರೋ ಥರ, ವಿಸಿಟ್ ಮಾಡೋ ಫಾರ್ಮರ್ಸ್ಗೆ ಎಲ್ಲರೂ ಹೊರಗಡೆ ಡಿಪ್ ಮಾಡ್ಕೊಂಡು ಹೊರಗಡೆ ಬರೋ ಥರ ಮಾಡಿದ್ವಿ.
ಹಾಂ ಹ್ಞೂ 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 ಏನು ಇದ್ರ ಉದ್ದೇಶ ಏನು?
ಸೊ ಹೊರಗಡೆ ಬ್ಯಾಕ್ಟೀರಿಯಾಗಳು ಯಾವುದು ಹೊರಗಡೆ ಅಂತ ಎಲ್ಲ ತಿರುಗಾಡ್ಕೊಂಡು ಬಂದಿರ್ತಾರೆ ಫಾರ್ಮರ್ಸ್ ಎಲ್ಲ, ಹೊರಗಡೆ ವಿಸಿಟಿಂಗ್ ಬಂದಿರ್ತಾರೆ, ಯಾವ್ದು ಬೇರೆ ಹ್ಯಾಚರಿಗಳು ಹೋಗೋ ಮತ್ತು ಪಪ್ಪನ್ಗಳು ಹೋಗಿ ಬಂದಿರ್ತಾರೆ, ಅಲ್ಲೇ ಡಿಸೀಸ್ಗಳನ್ನು ನಮ್ಮ ಹ್ಯಾಚರಿಗೆ ಇದಾಗಬಾರ್ದು ಅಂತೇಳಿ ಕಾಲು ಡಿಪ್ ಮಾಡಿ ಹೊರಗಡೆ ಬರಲಿ, ನಮ್ಮ ಪ್ರೊಡಕ್ಷನ್ ನಮ್ಮ ಸೇಫ್ಟಿಗೋಸ್ಕರ ಮಾಡ್ಕೊಂಡಿರೋದು.
ಹ್ಞೂ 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 ಹಾಂ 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 ಹ್ಞೂ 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 ಇದನ್ನೇನು ನಾವು ತುಳ್ಕೊಂಡು ಬಂತಂದರೆ ಈಗ ಯಾವುದೇ ಥರ ಬ್ಯಾಕ್ಟೀರಿಯಾಗಳು ನಮ್ಮ ಫಂಗಸ್ಗಳು ಯಾವೆಲ್ಲ ಸಾಯುತ್ತೆ ಅಂತ ಹೇಳ್ತಾ ಇದ್ದಾರೆ.
ಫಂಗಸ್ ಬ್ಯಾಕ್ಟೀರಿಯಾಸ್ ಎಲ್ಲ ಸಾಯುತ್ತೆ. ಓಕೆ, ಹಾಂ, ಯಾವುದು ನಮ್ಮ ಹ್ಯಾಚರಿಗೆ ಅದಕ್ಕೆ ಆಗಲ್ಲ.
ಹ್ಞೂ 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 ಈಗ ನಿಮ್ಮ ಒಂದು ಹ್ಯಾಚರಿನಲ್ಲಿ ಸ್ಟಾರ್ಟಿಂಗಿಂದ ನೀವು ಏನು ಹೇಳಿದ್ರಲ್ಲ, ಒಂದು ಇಪ್ಪತ್ತು ದಿನದ ಮರಿಯಿಂದ ಹಿಡಿದು ಸುಮಾರು ಒಂದು ಸಿಕ್ಸ್ ಇಂಚ್ವರೆಗೂ ಅಂತ ಹೇಳಿದ್ರಲ್ಲ, ಅದು ಕಂಪ್ಲೀಟಾಗಿ ನಂಗೆ ತೋರಿಸ್ಬಿಡಿ ಹೇಗಿದೆ ಅಂತೇಳಿ.
ಹಾಂ ಸರ್, ಹಾಂ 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 ಓಕೆ ಸರ್.
ಈ ಒಂದು ಸೆಟಪ್ಗೆ ಟೋಟಲಿ ಎಷ್ಟು ಲಕ್ಷ ಖರ್ಚಾಗ್ಬೋದು ಸರ್?
ಸರ್, ಇದು ನಮ್ಮ ಸೆವೆಂಟಿ ಲ್ಯಾಕ್ ಆಗಿದೆ investment, Seventy lakh invest ಮಾಡಿದ್ದೀವಿ.
Seventy lakh. ಹಾಂ,
ಇದೆಲ್ಲ ಬಂದು ಟ್ವೆಂಟಿ ಡೇಸ್ ಇಪ್ಪತ್ತು ದಿನದ ಮರಿಗಳು.
ಇಪ್ಪತ್ತು ದಿನ ಮರಿಗಳಿದು.
ಹಾಂ, ಇದೆಲ್ಲ ಫೀಡ್ ಕನ್ವರ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ಲೈಫ್ ಫೀಡ್ನ ಬಿಟ್ಟು ಇವಾಗ ಕಮರ್ಷಿಯಲ್ ಫೀಡ್ ಇಂಟ್ಯಾಕ್ ಮಾಡ್ತಿದೆ.
ಹ್ಞೂ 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 ಇದು ಇಪ್ಪತ್ತು ದಿನದ ಮರಿಗಳಲ್ಲ?
ಇಪ್ಪತ್ತು ದಿನದ ಮರಿಗಳು ಫೀಡ್ ಎತ್ಕೊಂಡೆ ಸರ್.
ನೋಡಿ ಸಿಗೋದು. ಹ್ಞೂ ಓಕೆ, ತೊಂದರೆ ಇಲ್ಲ. ಹ್ಞೂ ಸಿಗೋದಲ್ಲ.
ಸರಿ ಸರ್, ಒಂದು ಅಲ್ಲಿ ಫೀಡ್ ಹಾಕಿ. ಇದು ಆಲ್ರೆಡಿ ಫೀಡ್ ಕನ್ವರ್ಟ್ ಆಗಿದೆ, ಲೈಫ್ ಫೀಡಿಂದ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗಿದೆ.
ಹಾಂ ಹ್ಞೂ ಹ್ಞೂ
ನಾವು ನೀವು ಕೈಗೆ ಫೀಡ್ ಕೊಡ್ತೀವಿ ಅಂತಂದರೆ ಕೈಯಲ್ಲಿ ಫೀಡ್ ಕೊಟ್ಟರು ತಿನ್ನುತ್ತೆ.
ಹ್ಞೂ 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 ಹ್ಞೂ
ಇದು ಪ್ರೊಡಕ್ಷನ್ ಮರಿ ಆಗೋದ್ರಿಂದ ಮಾತ್ರ ಈ ಥರ ಬರೋದು ಫೀಡಿಗೆ. ವೈಟ್ ಸೀಸ್ ಎಲ್ಲ ಈ ಥರ ಬರಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಹ್ಯಾಂಡ್ ಫೀಡಿಂಗ್ ಇಂಟ್ಯಾಕ್ ಮಾಡುತ್ತೆ, ಕೈಯಲ್ಲಿ ಫೀಡ್ ಕೊಟ್ಟು ತಿನ್ನುತ್ತೆ ಮರಿಗಳು.
ಇದು ಎಷ್ಟು ಇಂಚ್ ಅಂತ ಹೇಳ್ಬೋದು ಇದಕ್ಕೆ?
ಇದೆಲ್ಲ ಒನ್ ಆ್ಯಂಡ್ ಹಾಫ್ ಇಂಚ್ ಇದೆ.
ಒನ್ ಆ್ಯಂಡ್ ಹಾಫ್ ಇಂಚ್ ಅಂತ ಹೇಳ್ಬೋದಾ?
ಹಾಂ, ಫೀಡ್ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗಿದೆ ಲೈಫ್ ಫೀಡಿಂದ.
ಕಮರ್ಷಿಯಲ್ ಪೇಡ್ಗೂ ಅಂತಂದರೆ ಏನು ಯಾವ ರೀತಿ?
ಸರ್, ಲೈಫ್ ಫೀಡಿಂಗ್ ಅಂತ commercial feed live feed difference ಏನಂತಂದರೆ, ಮರಿಗಳು ಹ್ಯಾಚ್ ಆದ ತಕ್ಷಣ ನಾವು ಸ್ಟಾರ್ಟಿಂಗೇ ಕಮರ್ಷಿಯಲ್ ಫೀಡ್ ಇಂಟ್ಯಾಕ್ ಮಾಡಲ್ಲ ಅದು.
ಹ್ಞೂ ಹ್ಞೂ
ಈಗ ನಾವು ಚಿಕ್ಕ ಪುಟ್ಟ ಪಾಪುಗಳಿಗೆ ಸಿರ್ನಂಪು ಈ ಥರ ಯಾವ್ದು ಕೊಡ್ತೀವಿ ಅಂತ ಆ ಥರ ಕೊಡ್ತೀವಲ್ಲ, ಆ ಥರ ಇದಕ್ಕೂ ಅಷ್ಟೇ.
ಹಾಂ ಹಾಂ ಹಾಂ
ಇದು ಬ್ಯಾಕ್ಟೀರಿಯಾ ಬರುತ್ತೆ, ನಾವು ಇದಕ್ಕೆ ಆರ್ಟಿಮಿಯಾ ಬರುತ್ತೆ, ಆರ್ಟಿಮಿಯಾನ ಹ್ಯಾಚ್ ಮಾಡಿ ಲೈಫ್ ಫೀಡ್ ಕೊಡ್ತೀವಿ ಇದಕ್ಕೆ.
ಹ್ಞೂ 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 ಈಗ ಒಂದು ಒಂದೂವರೆ ಇಂಚ್ ಅಂತ ಹೇಳ್ಬೋದು ಇದನ್ನು ಈಗ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಇಲ್ಲಿವರೆಗೆ ಇದು ಏನು ಸ್ಕೇಲಲ್ಲಿ ಏನು ಅಳತೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ, ಒಂದೂವರೆ ಇಂಚ್ ಬರುತ್ತೆ ಸರ್ ಇದು. ಹಾಂ, ಸ್ಕೇಲು ಮೆಜರ್ಮೆಂಟ್ ಸ್ಕೇಲಲ್ಲೂ ಕೊಡ್ತೀವಿ, ಕೈಯಲ್ಲೂ ಮೆಜರ್ಮೆಂಟ್ ಮಾಡ್ಕೊಡ್ತೀವಿ ಅಂತೆಲ್ಲ.
ಹಾಂ, ಈಗ ಸುಮಾರು ಇದು ಒಂದು ಎರಡು ಇಂಚ್ ಅನ್ನೋ ಥರ ಕಾಣ್ತಾ ಇದೆಯಲ್ಲ, ಒನ್ ಆ್ಯಂಡ್ ಹಾಫ್ ಇಂಚ್ ಇದೆಯಾ?
ಇಲ್ಲ, ಒನ್ ಆ್ಯಂಡ್ ಹಾಫ್ ಇಂಚ್ ಇದೆ. ಹಾಂ, ಬಿಟ್ಟರೆ ಕನ್ಸ್ಯೂಮರ್ ಒನ್ ಆ್ಯಂಡ್ ಹಾಫ್ inch ಬರುತ್ತೆ
ಹ್ಞೂ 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 ಈ ರೀತಿ. ಈಗ ನಾವು ನೀರೇನು ಹಾಕಿಲ್ಲ ಅಂತಾರೆ ಎಷ್ಟು ಇದೆ ಇದೇ ಥರ ಬದುಕಿರುತ್ತೆ ಇದು?
ಸರ್. ಸ್ವಲ್ಪ ತೇವಾಂಶ ಇತ್ತು ಅಂದರೆ ಏನು ಸಮಸ್ಯೆ ಇಲ್ಲ, ತ್ರೀ ಟು ಫೋರ್ ಅವರ್ ಬದುಕಿರುತ್ತೆ, ಏನಿಲ್ಲ.
ತೇವಾಂಶ ಇದೆ. ಹಾಂ ಹಾಂ ಹಾಂ
ಸೊ ಇದು ಬಂದು ಹೇರ್ ಬ್ರೀತರ್ ಫಿಶು.
ಹ್ಞೂ
ಅಂದರೆ ಇದಕ್ಕೆ ಯಾವುದೇ ಥರ ಆಕ್ಸಿಜನ್ ಅವಶ್ಯಕತೆ ಇಲ್ಲ.
ಹ್ಞೂ
ಅಂದರೆ ಮೇಲ್ಗಡೆ ಬಂದು ಆಕ್ಸಿಜನ್ ಕನ್ಸ್ಯೂಮರ್ ಒಳಗಡೆ ಹೋಗುತ್ತೆ. ಇದು ಆಕ್ಸಿಜನ್ ರಿಕ್ವೈರ್ಮೆಂಟ್ ಹೋಗಿ ಆಕ್ಸಿಜನ್ ಕೊಡೋ ಅವಶ್ಯಕತೆ ಏನಿರಲ್ಲ ಇದಕ್ಕೆ.
ಓಕೆ ಓಕೆ ಹಾಂ ಹ್ಞೂ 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 ಈ ಒಂದು ಫೀಡ್ ಯಾವ ಯಾವ್ಯಾವ ಟೈಮಲ್ಲಿ ಹಾಕ್ಬೇಕಾಗತ್ತೆ?
ಓಕೆ ಸರ್, ಇದು ಈ ಹ್ಯಾಚರಿಗೆ ಸ್ಟಾರ್ಟಿಂಗ್ ಎಲ್ಲ ನೀವು six to seven time feeding ಮಾಡ್ತೀವಿ. ಇದು ಬರುತ್ತೆ, ಇದು zero Point eight ಬರುತ್ತೆ.
ಹ್ಞೂ zero point eight.
ಓಕೆ, ಇದು ಹೆಂಗೆ ಅಂತಂದರೆ ಮರಿಗಳದ್ದು ಮೌತ್ ಕ್ಯಾಪ್ಚರ್ ಯಾವ ಥರ ಜಾಸ್ತಿ ಹೋಗ್ತಾ ಹೋಗುತ್ತೆ, ಆ ಥರ ಫೀಡ್ ಸೈಜ್ ಎಮ್ ಎಮ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ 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 ಈಗ ಇದು ಕನ್ಸ್ಯೂಮ್ ಮಾಡ್ತಾ ಇದೆ ಇದು. ಇಷ್ಟು ಇಷ್ಟು ದಪ್ಪ ತಿನ್ನುತ್ತೆ ಅದು?
ಹಾಂ ಸರ್, ಇದೆಲ್ಲ ತಿನ್ನು ತಿನ್ನುತ್ತೆ. ನನ್ನ ಮೌತ್ ಕ್ಯಾಪ್ಚರ್ ತುಂಬ ದಪ್ಪ ಆಗಿದೆ.
ಹ್ಞೂ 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 ಓಕೆ. ಈಗ ಅದು ಟ್ವೆಂಟಿ ಡೇಸ್ದಾಯಿತು.
ಫೀಡಿಂಗ್ ಕಲರ್ ನೋಡಿ, ಹಾಂ, ಇದೆಲ್ಲ ಇಪ್ಪತ್ತು ದಿನದ ಮರಿಗಳು.
ಇದು ಟೋಟಲ್ ಇಲ್ಲಿ ಇರೋದೆಲ್ಲ ಹ್ಞೂ
ಇದೆಲ್ಲ ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಚಿಪ್ಸೆ ಎಲ್ಲ ನೋಡಿ. ಇದೆಲ್ಲ ಹ್ಯಾಂಡ್ ಫೀಡಿಂಗ್ ಕನ್ಸ್ಯೂಮ್ ಮಾಡೋದು ರೆಡಿ ಇರುತ್ತೆ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಕಮ್ ಲೈಫ್ ಫೀಡಿಂದ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗಿದೆ. ಈ ಥರ ನೀವು ಪ್ರೊಡಕ್ಷನ್ ಸೀಸ್ ಆದರೆ ಮಾರೋ ಸರ್, ಈ ಥರ ಫೀಡಿಂಗ್ ಫೀಡಿಂಗ್ ಇಂಟ್ಯಾಕ್ ಮಾಡೋದು, ಹ್ಯಾಂಡ್ ಫೀಡಿಂಗ್ ಇಂಟ್ಯಾಕ್ ಮಾಡೋದು.
ಹೌದೌದು ಹ್ಞೂ ಹೌದು.
ವೈಟ್ ಸೀಡ್ಗಳು ಎದ್ರಿಕೊಂಡು ಹೊಂಟೋಗುತ್ತೆ.
ಈಗ ನಾವು ಯಾರು ಕಸ್ಟಮರ್ ಬಂದಂಥವ್ರಿಗೆ ಈಗ ಇಪ್ಪತ್ತು ದಿನ ಮರಿಗಳು ಕೊಡ್ಬೋದಾ ನೀವು?
ಹಾಂ ಸರ್. ಸೊ ಇಲ್ಲ ಸರ್, ಯಾರು ಸರ್ವೈಬಿಲಿಟಿ ಆಗಲ್ಲ ಅವರಿಗೆ.
ಹ್ಞೂ ಹ್ಞೂ
ಅವ್ರು ನಾವು ಫಾರ್ಮರ್ ಸಜೆಸ್ಟ್ ಮಾಡೋದಂದರೆ ಮೂರು ಇಂಚ್ ಮೇಲ್ಗಡೆ ತಗೊಳ್ಳಿ, ತ್ರೀ ಇಂಚ್ ಓಕೆ.
ಹಾಂ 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 ಓಕೆ. ಹ್ಞೂ
ಕಲ್ಚರ್ ಹೊಸ ಫಾರ್ಮರ್ಸ್ಗೆಲ್ಲ ನೀವು ಫೋರ್ ಟು ಫೈವ್ ಇಂಚ್ ಆದರೆ ಓಕೆ.
ಹ್ಞೂ ಹ್ಞೂ ಹ್ಞೂ
ಯಾರು ಎಕ್ಸ್ಪೀರಿಯನ್ಸ್ ಇರೋರು ಮಾಡಿದ್ರೆ ನಿಮ್ಗೆ ಒಂದು ತ್ರೀ ಟೂ ಇಂಚ್ ತಗೊಂಡು ನರ್ಸರಿ ಟ್ಯಾಂಕ್ಗಳಲ್ಲಿ ಇಟ್ಕೊಂಡು ರೇರಿಂಗ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿಕೊಂಡು ನಾಲ್ಕು ಇಂಚ್ ಆದಮೇಲೆ ಪಾಂಟು ಶಿಫ್ಟ್ ಮಾಡ್ಕೊಂಡು ಓಕೆ.
ಹ್ಞೂ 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 ಓಕೆ.
ನಾವು ಹೊಸ ಫಾರ್ಮರ್ಸ್ಗೆ ಏನು ಮಾಡ್ತೀವಿ ಅಂತಂದರೆ four to five inches waste ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಫೋರ್ ಅದು ಸರ್ ಹ್ಯೂಮಿಡಿಟಿ ಪವರ್ ಜಾಸ್ತಿ ಇರುತ್ತೆ, ಸರ್ವೈಬಿಲಿಟಿ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಸಡನ್ಲಿ ಇದನ್ನು ತಗೊಂಡು ಸರ್ವೈಬಿಲಿಟಿ ಮಾಡ್ಕೋಬೇಕಾದ್ರೆ ತುಂಬ ಕಷ್ಟ ಆಯ್ತು ನಮಗೆ. ಎರಡು ಇಂಚ್ ಮೂರು ಇಂಚ್ ಸರ್ವೈಬಿಲಿಟಿ, ಹ್ಯೂಮಿಡಿಟಿ ಪವರ್ ಜಾಸ್ತಿ ಇರಲ್ಲ ಅದಕ್ಕೆ.
ಹೌದು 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 ಹೌದು. ಹ್ಞೂ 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 ಈಗ ನೀವು ಹಿಂಗೆ ಟ್ಯಾಪ್ ಮಾಡಿದ್ರಲ್ಲ ಯಾಕೆ?
ಹಾಂ ಸೊ ಇದೊಂದು ಸೌಂಡ್ ಅಬ್ಸರ್ವೇಷನು, ಫೀಡಿಂಗ್ ಟೈಮು.
ಹ್ಞೂ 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 ಹ್ಞೂ
ಒಂದೊಂದು ಟ್ಯಾಪ್ ಒಂದು ಸೌಂಡ್ ಅಬ್ಸರ್ವ್ ಮಾಡಿದ ತಕ್ಷಣ ಎಲ್ಲ ಫೀಡಿಂಗ್ ಬಂದ್ಬಿಡುತ್ತೆ.
ಹಾಂ, ಅಂದರೆ ಫೀಡಿಂಗ್ ಟೈಮು ಇದ್ದಾಗ ಸೌಂಡ್ ಮಾಡ್ತಾರಲ್ಲ ಆ ರೀತಿ.
ಹೌದು ಹೌದು, ಹಾಂ
ಹಾಂ, ಏನೋ ಫೀಡ್ ಕೊಡ್ತಾರೆ ಅಂತೇಳಿ ಬರ್ತವೆ.
ಹಾಂ ಫೀಡ್ ಫೀಡ್ ಆಗಿ ಬಂದವರಿಂದ ಸಡನ್ಲಿ ಬರ್ತಾವೆಲ್ಲ.
ಒಂದೊಂದು ಟ್ಯಾಂಕಲ್ಲೂ ಎಷ್ಟು ಸಾವಿರ ಮೀನುಗಳು ಬಿಡ್ಬೋದು
ಇದೆಲ್ಲ ಟ್ವೆಂಟಿ ಫೈವ್ ತೌಸಂಡ್ ಇದೆ ಒಂದೊಂದು ಟ್ಯಾಂಕಲ್ಲಿ, ಒಂದೊಂದು ಟ್ಯಾಂಕಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಇದೆ.
ಒಂದೊಂದು ಟ್ಯಾಂಕಲ್ಲಿ? ಈಗ ಈ- ಈ ಒಂದು ಟ್ಯಾಂಕಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಇದೆಯಾ?
ಇಪ್ಪತ್ತು ಹಾಂ ಇಪ್ಪತ್ತೈದು ಸಾವಿರ ಮರಿ ಇದೆ
ಹಾಂ ಹಾಂ ಹಾಂ. ಈಗ ಒಂದು ಇಪ್ಪತ್ತಿನ ಮರಿಗಳಿಗೆ ಎಷ್ಟು ಟೋಟಲ್ ಎಷ್ಟು ಟ್ಯಾಂಕ್ ಇಟ್ಟಿದ್ದೀರಾ ನೀವು ಇಲ್ಲಿ?
ಸರ್. ಇದೆಲ್ಲ step by step within fifty days ಎಲ್ಲ ಫಸ್ಟ್ ಸ್ಟೇಜ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಸ್ಟೇಜ್ ಎಲ್ಲ ವಿತಿನ್ ಫಿಫ್ಟೀನ್ ಡೇಸು, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಫಿಫ್ಟೀನ್ ಡೇಸಿಂದ ತರ್ಟಿ ಡೇಸ್ವರೆಗೂ ಈ ಸ್ಟೇಜು, ಓಕೆನಾ?
ಹ್ಞೂ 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 ಓಕೆ.
ವಿತಿನ್ ತರ್ಟಿ ಡೇಸ್ ಆದಮೇಲೆ ಮತ್ತೆ ಫಾರ್ಮರ್ಸಿ ಡೆಲಿವರಿ ಕೊಡೋ ಟೈಮಲ್ಲಿ ಆ ಟಾಟಾ ಟ್ಯಾಂಕಲ್ಲಿ ಶಿಫ್ಟ್ ಆಗುತ್ತೆ.
ಹ್ಞೂ ಆ ಥರ ಹಾಕ್ತೀರಿ.
ಹಾಂ,
ಈಗ ಟೋಟಲ್ ಇಲ್ಲಿಂದ ಇಲ್ಲಿವರೆಗೂ ಕೂಡ ಇಪ್ಪತ್ತಿನ ಮರಿಗಳೇ ಇರೋದು.
ಇದೆಲ್ಲ ಹದಿನೈದು ದಿನ ಮೇಲ್ಪಟ್ಟದ್ದು.
ಹ್ಞೂ ಹ್ಞೂ ಇದ್ಯಾವುದು ದೊಡ್ಡದಿದೆಯಲ್ಲ?
ಅಂದರೆ ಸೊ ಇದೆಲ್ಲ ಪೇರೆಂಟ್ ಫಿಶು.
ಹ್ಞೂ
ಈ ಬ್ರೀಡಿಂಗ್ ಈ ಪ್ರೊಡಕ್ಷನ್ ಏರಿಯಾ ಏನಿದೆ ಇವಾಗ, ಏನು ಸೀಡ್ಸ್ ಎಲ್ಲ ಇದೆ, ಏನು ರೆಡಿ ಇದೆ stock, one two point five lakh production ಆಗಿದೆ.
ಹ್ಞೂ ಹ್ಞೂ
ಆ ಪ್ರೊಡಕ್ಷನ್ಗೆಲ್ಲ ಪೇರೆಂಟ್ ಫಿಶ್ ಇದು.
ಪೇರೆಂಟ್ಸ್.
ಹಾಂ, ಮೇಲು ಫಿಮೇಲ್ ಎರಡೂ ಇದೆ.
ಹಾಂ ಹಾಂ ಹಾಂ. ಇದರಿಂದ ನೀವು ಹ್ಯಾಚಿಂಗ್ ಮಾಡುವಂಥದ್ದು.
ಅದಕ್ಕೆ ಸಪ್ರೇಟಿಗೆ ಇದಕ್ಕೆ ಅಂತಲೇ ಇದನ್ನೇ ಹ್ಯಾಚಿಂಗ್ ಮಾಡೋದು.
ಹ್ಞೂ
ಅದಕ್ಕೋಸ್ಕರ ಅಲ್ಲಿ ಇವಾಗ ಏನು ಸೀಡ್ಸ್ ಸ್ಟಾಕ್ ಇದೆ ಅದು ಪೇರೆಂಟ್ ಫಿಶ್ ಎಲ್ಲ ಇಲ್ಲಿದೆ.
ಹ್ಞೂ ಇವಾಗ ಈ ಒಂದು ಫಿಶ್ಗಳಿಗೆ ನೀವು ಫೀಡ್ ಏನು ಕೊಡ್ತೀರಾ?
ಹಾಂ ಸರ್, ಫೀಡ್ ಎಲ್ಲ ಇದು ಕಮರ್ಷಿಯಲ್ ಫೀಡನ್ನು ಕಮರ್ಷಿಯಲ್ ಫೀಡನ್ನು ಕೊಡ್ತೀವಿ ಇದಕ್ಕೆ.
ಕಮರ್ಷಿಯಲ್ ಫೀಡನ್ನು. ಇದಕ್ಕೆ ಎಷ್ಟು ಎಮ್ ಎಮ್ ಕೊಡ್ತೀರಾ?
ಇದಕ್ಕೆಲ್ಲ ಎಷ್ಟೇನು ಬರುತ್ತೆ, ಗೋವಾದಲ್ಲಿ ಏಯ್ಟ್ ಎಮ್ ಎಮ್ ಬರುತ್ತೆ, ಅಷ್ಟೆಲ್ಲ ಆದರೆ ಎಷ್ಟೇನು ಬರುತ್ತೆ.
ಹಾಂ, ಏಯ್ಟ್ ಎಮ್ ಎಮ್. ಹಾಂ. ಹ್ಞೂ ಹ್ಞೂ
ಎಸ್ ಎಸ್ ಡಿಪೆಂಡ್ ಅಪಾನ್ ನಾವೇನು ಮಾಡ್ತೀವಿ ಅಂತಂದರೆ ಆಲ್ಮೋಸ್ಟ್ ನಾವು ಹ್ಯಾಚರಿ ನಾವು ಎಲ್ಲ ಏನು ಕೊಡ್ತೀವಿ ಎಲ್ಲ ಗ್ರೋವಲ್ ಫೀಡೇ ಕೊಡ್ತಿರೋದು.
ಹ್ಞೂ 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 ಓಕೆ.
ಏಯ್ಟ್ ಎಮ್ ಎಮ್ ಫೀಡ್ ಆರಾಮ್ಸೆ ಕನ್ಸ್ಯೂಮ್ ಮಾಡುತ್ತೆ.
ಈಗ ಅಲ್ಲಿ ಲಾಸ್ಟ್ ಇದೆ, ಅದನ್ನು ಕೂಡ ಇಪ್ಪತ್ತು ದಿನದೇನಾ?
ಸರಿ ಎಲ್ಲ ಸರ್, ಈ ಟೋಟಲಿ ಏನಿದೆ ಸೆಟಪ್ ಇದೆಲ್ಲ ಏನೋ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಅಷ್ಟೇ.
ಅಲ್ಲಿ ಲಾಸ್ಟ್ ಟ್ಯಾಂಕ್ ಇದೆ. ಹ್ಞೂ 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 ಹಾಂ ಹಾಂ ಹಾಂ.
ಇದೆಲ್ಲ ಒಂದೇ ಒಂದೇ ಬ್ಯಾಚ್.
ಹ್ಞೂ
ಈ ಬ್ಯಾಚ್ ನೆಕ್ಸ್ಟ್ ಅಲ್ಲಿ ಶಿಫ್ಟ್ ಆದ ತಕ್ಷಣ ಇಲ್ಲಿ ಬೇರೆ ಬ್ಯಾಚ್ ಮಾಡಿದ್ರೆ ಪ್ರೊಡಕ್ಷನ್ ಮಾಡಾಕ್ತೀವಿ. ಹದಿನೈದು ದಿನವರೆಗೂ ಈ ಟ್ಯಾಂಕ್ಗಳು, ಈ ಏಯ್ಟ್ ಟ್ಯಾಂಕ್ ಏನಿದೆ ಇಲ್ಲಿ ಫಿಫ್ಟೀನ್ ಡೇಸ್ವರೆಗೂ ಅಷ್ಟೇ.
ಹ್ಞೂ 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 ಹ್ಞೂ
ಫಿಫ್ಟೀನ್ ಡೇಸ್ ಅಂದರೆ ತರ್ಟಿ ಡೇಸ್ವರೆಗೂ ಈ ಏಯ್ಟ್ thanks.
ಹ್ಞೂ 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 ಈಗ ಪ್ರಶ್ನೆ ಇನ್ನೊಂದು, ಇವಾಗ ಈ ಒಂದು ಮೀನುಗಳನ್ನ ನೀವು ತಯಾರು ಮಾಡಿದ್ರಲ್ಲ, ಒಂದು ಉತ್ಪಾದನೆ ಮಾಡಿದ್ರಲ್ಲ, ಯಾವ ರೀತಿಯಲ್ಲಿ ಮಾಡಿದ್ರಿ, ಹೇಗೆ ಮಾಡಿದ್ರಿ?
ಹಾಂ ಸರ್ ಹಾಂ ಸರ್ ಹಾಂ ಸರ್ ಸರ್ ಯಾವ ರೀತಿ ಅಂತ ಹೇಳಿದ್ರೆ ನಾವು ಮೊದಲು ಮೊದಲು ಬಂದು ಇದಕ್ಕೆ ಮೇನ್ ಬೇಕಾಗಿರೋದು ಪೇರೆಂಟ್ ಫಿಶಸ್.
ಹ್ಞೂ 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 ಮೊದಲನೇದಾಗಿ ನೀವು ಪೇರೆಂಟ್ಸ್ ಫಿಶ್ಗಳಿಂದ ಮಾಡಿರುವಂಥದ್ದು.
ಇಲ್ಲಿದೆ ನೋಡಿ ಸರ್ ಈ ಥರದ್ದು. ನಾವು ಬೇಕಾಗಿರೋದು ಬ್ರೂಡರ್ಸು.
ಹ್ಞೂ ಇದನ್ನು ಬ್ರೂಡರ್ಸ್ ಅಂತ ಹೇಳ್ತಾರೆ.
ಇದನ್ನು ಬ್ರೂಡರ್ಸು.
ಹ್ಞೂ
ಇದರಲ್ಲಿ ನಾವು ಮೆಚುರಿಟಿ ಬಂದಿರೋ ಮೇಲು ಫಿಮೇಲ್ಗಳನ್ನ ತಗೊಂತೀವಿ ಮೊದಲೇ.
ಹ್ಞೂ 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 ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ Maturity ಬಂದಿರುವಂಥದ್ದು?
ಅದು ಯಾವ್ದು ಮೆಚುರಿಟಿ ಬಂದಿದೆ ಅಂದರೆ one and half year two year ಆಗಿರ್ಬೇಕು maturity. Maturity one and half year two year ಆಗಿರಬೇಕು ಆಲ್ರೆಡಿ.
ಹ್ಞೂ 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 ಓಕೆ.
ಮೆಚುರಿಟಿ ಗೊತ್ತಾಗುತ್ತೆ ಅವ್ರ ತಕ್ಷಣ ಬಡ ಮನೆ ಅಬ್ಸರ್ವೇಷನ್ ಗೊತ್ತಾಗುತ್ತೆ. ಮೇಲು ಫಿಮೇಲ್ ಎರಡು ಕನ್ಸಿಡರ್ ಮಾಡಿಕೊಂಡು ಮೆಚುರಿಟಿ ಬಂದಿದೆ.
ಹ್ಞೂ
ಅಟ್ಲೀಸ್ಟ್ ನಮ್ಮ ಟೆಕ್ನಿಕಲ್ ಟೀಮ್ ಇದೆ, ಬಡಿ ಇದೆ, ಬ್ರೀಡಿಂಗ್ ಎಲ್ಲ ಮಾಡ್ತಾರೆ ಸರ್.
ಓಕೆ. ಹಾಂ, ಇದು ಎಷ್ಟು ವರ್ಷಗಳ ಕಾಲ ಬದುಕಿರುತ್ತೆ? ಇದು ಎಷ್ಟು ವರ್ಷಗಳ ಕಾಲ ಬದುಕಿರುತ್ತೆ?
ಸರ್ ಮ್ಯಾಕ್ಸಿಮಮ್ ನಾನು ತಿಳಿದ ಮಟ್ಟಿಗೆ ಇದೆಲ್ಲ ಹದಿನೈದು ಹದಿನೈದರಿಂದ ಇಪ್ಪತ್ತು ವರ್ಷವರೆಗೂ ಬದುಕಿರೋ ಮೀನುಗಳಿದೆ.
ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದವರೆಗೂ.
ಹಾಂ, ಇದು ಲೈಫ್ ಸ್ಟೈಲ್.
ಹಾಂ
ಹಾಂ, ಲೈಫ್ ಸ್ಟೈಲ್ ಬಂದಿದೆ. ಈಗ ಲೈಫ್ ಸ್ಟೈಲ್ ಬಂದು ಹದಿನೈದರಿಂದ ಇಪ್ಪತ್ತು ವರ್ಷ ಮೇಲೆ ಬರೀ ಇರೋ ಮೀನು ಇದೆ ಆಲ್ರೆಡಿ.
ಹ್ಞೂ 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 ಓಕೆ. ಒಂದು ಮೀನು ಎಷ್ಟು ಮೊಟ್ಟೆಗಳನ್ನ ಇಕ್ಬೋದು ಮತ್ತು ಎಷ್ಟು ಮರಿಗಳನ್ನ ಮಾಡ್ಬೋದು ಒಂದು ಮೀನು?
ಸರ್ ಡಿಪೆಂಡ್ ಅಪಾನ್ ಅಲ್ಲಿ ಯಾವ ಥರ ನಾವು ಸೆಟಪ್ ಯಾವ ಥರ ಸೆಟಪ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ವೆದರ್ ಎಲ್ಲ ಕರೆಕ್ಟಾಗಿ ಅಡ್ಜಸ್ಟ್ ಆಯಿತು ಅಂತ ಹೇಳಿದ್ರೆ ಒಂದೇ ಪೇರು ಮೂವರಿಂದ ನಲ್ವತ್ತು ಸಾವಿರ ಎಕ್ಸ್ ಕೊಡುತ್ತೆ.
ಹ್ಞೂ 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 ಎಷ್ಟು ಸಾವಿರ ಅಂತ ಹೇಳಿದ್ರೆ?
ಒಂದು ಪೇರು ಮೂವರಿಂದ ನಲ್ವತ್ತು ಸಾವಿರ ಎಕ್ಸ್ ಕೊಡುತ್ತೆ.
ನಲ್ವತ್ತು ಸಾವಿರ.
ಹಾಂ, ಅದು ನಮ್ಮ ಸರ್ವೈವಿಲಿಟಿ ಬಂದು ತರ್ಟಿ ಪರ್ಸೆಂಟ್ ಆಗೋದು ಹೆಚ್ಚು.
ಹಾಂ ಹಾಂ ಓಕೆ. ಹ್ಞೂ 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 ಓಕೆ
ಅಂದರೆ ಅಲ್ಲಿ ನಾವು ಸೆಟಪ್ ಯಾವ ಥರ ಮಾಡಿ ಆ ಥರ ಆ ಥರ ಹ್ಯಾಚಿಂಗ್ ಆಗುತ್ತೆ ಎಕ್ಸು.
ಓಕೆ.
ನಮ್ಮ ನಲ್ವತ್ತು ಸಾವಿರ ಮರಿ ಕೊಡ್ತಾ ನಲ್ವತ್ತು ಸಾವಿರ ಮರಿನೂ ಉಳ್ಕೊಳ್ಳಲ್ಲ, ನಮ್ಮ ಮೊಟ್ಟೆ ಕೊಡ್ತಾ ಮೊಟ್ಟೆನೂ ಉಳ್ಕೊಳ್ಳಲ್ಲ ನಮ್ಮ ನಲ್ವತ್ತು ಸಾವಿರನು.
ಹ್ಞೂ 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 ಓಕೆ.
ಅದ್ರಲ್ಲಿ ನಮ್ಗೊಂದು ಮ್ಯಾಕ್ಸಿಮಮ್ ಒಂದು ತರ್ಟಿ ಪರ್ಸೆಂಟ್ ಸಿಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ನಲ್ವತ್ತು ಸಾವಿರ ಕೊಡ್ತಾ ನಮ್ಗೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಮರಿಗೆ ಸಿಗ್ಬೋದು ಅಷ್ಟೇ ಒಂದು ಪೇರಲ್ಲಿ.
ಮರಿಗೆ ಸಿಗ್ಬೋದು. ಹ್ಞೂ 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 ಈಗ ಸ್ಟಾರ್ಟಿಂಗಲ್ಲಿ ಈಗ ಒಂದು ಮೇಲು ಮತ್ತು ಇನ್ನೊಂದು ಫೀಮೇಲ್ನ ನೀವು ಬಿಟ್ಟರೆ, ಅದಾದ ನಂತರ ಅದು ಮೊಟ್ಟೆ ಬಂದಮೇಲೆ
ಹಾಂ ಸರ್, ಒಂದು ಮೇಲು ಮತ್ತು ಫಿಮೇಲ್ನ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಮೊದಲೇ ಕಂಡೀಷನ್ ನೋಡ್ಕೊಂಡು ಅದನ್ನು ತೊಗೊತೀವಿ.
ಹ್ಞೂ
ನಾವು ಅದಕ್ಕೆ ಹಾರ್ಮೋನ್ಸ್ ಇಂಜೆಕ್ಟ್ ಮಾಡ್ತೀವಿ.
ಹ್ಞೂ ಓಕೆ.
ಮೇಲ್ಗೆ ಫಿಮೇಲ್ ಎರಡಕ್ಕೂ ಹಾರ್ಮೋನ್ಸ್ ಅದು ಹಾರ್ಮೋನ್ಸ್ ಇಂಜೆಕ್ಟ್ ಮಾಡ್ತೀವಿ. ಆರು
ಹ್ಞೂ ಹಾಗೆಯೇ ನಾವು ಈಗ ಹಾರ್ಮೋನು ಅಥವಾ ಏನು ಇಂಜೆಕ್ಟ್ ಮಾಡಿಲ್ಲ ಅಂತಂದರೆ ಅವು ಮೊಟ್ಟೆ ಹಾಕಲ್ವಾ ಅವು?
ಹಾಂ, ಮೊಟ್ಟೆ ಕಷ್ಟ ಸರ್. ಹಾಂ, ಅಲ್ಲಿ ಅಲ್ಲಿ ಅದೇ ಕಾರಣಕ್ಕೂ ಮಾಡಲ್ಲ.
ಈಗ ಹ್ಞೂ ಹ್ಞೂ
ನ್ಯಾಚುರಲ್ ಬ್ರೀಡಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ನ್ಯಾಚುರಲ್ ಬ್ರೀಡಿಂಗ್ ಮಾಡ್ತೀರಾ ಅಂದ್ರೆ ಪ್ರೊಡಕ್ಷನ್ ನಾವು ಇಷ್ಟೊಂದು ಲಕ್ಷ ಮರಿ ಹೆಂಗೆ ಆಗುತ್ತೆ ಒಂದೇ ಸಲ.
ಹಾಂ ಹಾಗಾದರೆ ಈಗ ನಾವು ಈ ಕೆರೆಗಳಲ್ಲೆಲ್ಲ ಬರ್ತಾವಲ್ಲ ಅವೆಲ್ಲ ಈಗ ನಾವೆಲ್ಲ ಆ ಥರ ಎಲ್ಲ ಮಾಡೋಕ್ಕಾಗಲ್ವಲ್ಲ?
ಹಾಂ ಹಾಂ ಸರ್, ಅದು ನಾವು ಮರಿಗಳ ರಿಕ್ವೈರ್ಮೆಂಟ್ ಇಲ್ಲ ನಮಗೆ. ನಮ್ಗೆ ಏನಂತ ಬೇಕಾಗಿರೋದು ಕೆರೆಗಳು ಅದೇ ಸಂದರ್ಭ ತಾನಾಗೆ ತಾನೇ ಆಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಅಲ್ಲಿ ನಾವು ಬರೀ ತಗೊಳ್ಳೋದು ಬರೀ ದೊಡ್ಡ ಫಿಶ್ ಅಷ್ಟೇ. ನಮ್ಗೆ ಕನ್ಸ್ಯೂಮ್ ಮಾಡೋಕೆ ಏನ್ ಬೇಕು ಅದು ಮಾರ ಬಲೆ ಹಾಕಿ ಎತ್ಕೊಂತೀವಿ ಅಷ್ಟೇ.
ಓಕೆ. ಹ್ಞೂ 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 ಓಕೆ.
ಈಗ ನ್ಯಾಚುರಲ್ ಫೀಡ್ ಬ್ರೀಡಿಂಗ್ ಆಗುತ್ತೆ, ಆಗಲ್ಲ ಅಂತಲ್ಲ.
ಹ್ಞೂ
ನ್ಯಾಚುರಲ್ ಬ್ರೀಡಿಂಗ್ ನಮ್ಮ ಪ್ರೊಡಕ್ಷನ್ ಮರಿಗೆ ಈ ಸೈಜ್ ಒಂದೇ ಸೈಜ್ ಮರಿಗಳು ಸಿಗ್ಬೇಕಲ್ಲ ನಮಗೆ.
ಹಾಂ ಓಕೆ. ಹಾಂ
ಕೆರೆಗಳಲ್ಲಿ ಹೆಂಗೆ ತೆಗಿತೀರಮ್ಮ, ಹೆಂಗೆ ಹಿಡಿತೀರ ಮರಿಗಳನ್ನ?
ಇಡೋಕ್ಕಾಗಲ್ಲ.
ಹಿಡಿಯೋಕ್ಕಾಗಲ್ಲ.
ಹ್ಞೂ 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 ಹಾಗಾದರೆ ನೀವು
ನ್ಯಾಚುರಲ್ ಬ್ರೀಡಿಂಗ್ ಆಗುತ್ತೆ, ಆಗಲ್ಲ ಅಂತ ವರ್ಷಕ್ಕೆ ಒನ್ ಟೈಮ್ ಆಗುತ್ತೆ.
ಹ್ಞೂ
ಬಟ್ ನಮಗೆ ಪ್ರತಿ ಮಂತ್ ಪ್ರೊಡಕ್ಷನ್ ಬೇಕು.
ಹ್ಞೂ
ಅದರಿಂದ ನಾವೇನೇ ಎಲ್ಲ ಕೃತಕವಾಗಿ ನಾವೇ ಮಾಡ್ಕೊಬೇಕು ಅಂತ ಅಂದರೆ ನಾವು ಪ್ರತಿ ತಿಂಗಳು ನಮ್ಮ ಪ್ರೊಡಕ್ಷನ್ ಏನಾಯ್ತು ನಮಗೆ ನಮ್ಮ ಕಲ್ಚರ್ ಮಾಡೋದಕ್ಕೆ ಮರಿಗಳು ಬೇಕೇ ಬೇಕಾಗಿರೋದ್ರಿಂದ, ಮರಿಗಳು ನಾವೇ ರೆಡಿ ಮಾಡಬೇಕಾಗಿರೋದ್ರಿಂದ ನಮಗೇನಂತೆ ಬುಡರ್ಸ್ಗಳನ್ನ ತಗೊಂಡು ನಾವೇ ಕಲೆಕ್ಟ್ ಮಾಡಿ ನಾವೆಲ್ಲ ಮ್ಯಾನುವಲ್ ಆಗಿ ಮಾಡೋದು.
ಓಕೆ. ಹಾಂ ಹ್ಞೂ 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 ಓಕೆ.
ಈಗ ಅದೇ ತಾನಾಗೆ ತಾನೇ ಕೆರೆಗಳನ್ನು ಮಾಡೋ ಮರಿಗಳು ಆಗುತ್ತೆ. ಈಗ ಆಂಧ್ರದಲ್ಲೆಲ್ಲ ಮರಿಗಳು ಯಾರು ಬ್ರೀಡಿಂಗ್ ಮಾಡಲ್ಲ ಆಲ್ಮೋಸ್ಟ್.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಕೆರೆಗಳಲ್ಲೇ ಮರಿಗಳು ತಗೊಂಡು ತೊಗೊಂಡು ಮಾಡ್ಕೊತಾರೆ.
ಓಕೆ.
ಅದಕ್ಕೆ ಅದನ್ನು ಸರ್ಕ್ಯುಲೇಟ್ ಸ್ಪಾಟ್ಗಳಿರುತ್ತೆ, ಅಲ್ಲಿ ಬಲೆಗಳು ಬಿಟ್ಟು ಅಲ್ಲಿಂದ ತೊಗೊಂಬಂದು ಸ್ಪಾನ್ಗಳು ತೊಗೊಂಬಂದು ಅಲ್ಲಿ ಕನ್ವರ್ಟ್ ಮಾಡಿ ಫೀಡಿಂಗ್ ಮಾಡಿ ಮಾರ್ತಾರೆ ಅವರು.
ಈಗ ನ್ಯಾಚುರಲ್ ಕೂಡ ಮಾಡ್ಬೋದು ಹಾಗಾದರೆ ನೀವು ಹೇಳಿದಾಗೆ?
ನ್ಯಾಚುರಲ್ ಆಗಿ ಮಾಡ್ಬೋದು, ಬಟ್ ಈ ಈ ಪ್ರಮಾಣದಲ್ಲಿ ಮಾಡೋಕ್ಕಾಗಲ್ಲ ಸರ್.
ಹ್ಞೂ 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 ಇಷ್ಟು ಪ್ರಮಾಣದಲ್ಲಿ ಮಾಡೋಕ್ಕಾಗಲ್ಲ.
ನ್ಯಾಚುರಲ್ ಆಗಿ. ಹೌದು, ನಮ್ಮ ಒಂದೇ ಸರಿ ಐದು ಲಕ್ಷ ಪ್ರೊಡಕ್ಷನ್ ಬೇಕಂದ್ರೆ ಮಾಡ್ಬೋದು, ಬಟ್ ನ್ಯಾಚುರಲ್ ಆಗಿ ನೀವು ಐದು ಲಕ್ಷ ಪ್ರೊಡಕ್ಷನ್ ಹೆಂಗೆ ತೆಗಿತೀರಾ?
ಹಾಂ ಹಾಂ ಹ್ಞೂ. ಈಗ ನೀವು ಹಾರ್ಮೋನ್ ಇಂಜೆಕ್ಟ್ ಮಾಡಿ ನೀವು ಮರಿಗಳನ್ನ ತಯಾರು ಮಾಡಿದ್ರಿ, ಮತ್ತು ಮೊಟ್ಟೆಗಳನ್ನೇನು ಹ್ಯಾಚಿಂಗ್ ಮಾಡ್ಕೊಂಡ್ರಲ್ವಾ, ಅದರಿಂದ ನಮ್ಮ ನಮಗೇನಾದ್ರೂ ಕೂಡ ಈಗ ಆರೋಗ್ಯಕ್ಕೆ ಅದು ಒಳ್ಳೇದಿರುತ್ತೆ, ಅದು ಒಂದು
ಹಾಂ ಹಾಂ ಇಲ್ಲ ಇಲ್ಲ ಸರ್, ನಾವು ಬರೀ ನಾವು ಅದಕ್ಕೆ ಬರೋದು ಬರೀ ನಾವು ಬರೀ ನಾವು ಸೆಕ್ಸುವಲ್ ಆಗಿ ಪಾರ್ಟಿಸಿಪೇಟ್ ಮಾಡಲಿ ಅಂತ ತಕ್ಷಣ ಮರ ಇಂಜೆಕ್ಷನ್ ಹಾರ್ಮೋನ್ಸ್ ಕೊಡೋದು ನಾವು. ಹಾಂ, ಅದಕ್ಕೋಸ್ಕರ ಕೊಡೋದು ಅಷ್ಟು.
ಅದಕ್ಕೋಸ್ಕರ ಕೊಡುವಂಥದ್ದು.
ನಾವು ಇಂಜೆಕ್ಷನಿಂದ ಏನು ಮೊಟ್ಟೆ ಮಾಡಲ್ಲ ನಾವು, ಹಾರ್ಮೋನ್ಸ್ ಇಂಜೆಕ್ಟ್ ಮಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ. ಅದರಿಂದ ಏನು ಮಾಡಲ್ಲ. ಹ್ಞೂ ಹ್ಞೂ ಹ್ಞೂ.
ಸೆಕ್ಸುವಲ್ ಆಗಿ ಕಂಡಕ್ಟ್ ಮಾಡಲಿ ಅಂತ ಮಾತ್ರ ಅದಕ್ಕೆ ಹಾರ್ಮೋನ್ಸ್ ಕೊಡೋದು ನಾವು. ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಬ್ರೂಡರ್ಸ್ ಇದೆ.
ಓಕೆ.
ಇದೆಲ್ಲ ಮೆಚುರಿಟಿ ಬಂದಿರೋ ಬ್ರೂಡರ್ಸು ನಾವು ಕಲೆಕ್ಟ್ ಮಾಡಿ ತಂದು ಇಟ್ಕೊಂಡಿರೋದು.
ಹ್ಞೂ
ನಮ್ಮ ಪ್ರೊಡಕ್ಷನ್ ಏನು ರಿಕ್ವೈರ್ಮೆಂಟ್ ಇದೆ ನೆಕ್ಸ್ಟ್ ಮಂತ್ ಏನು, ಆಫ್ಟರ್ ಟೂ ಮಂತ್ ಏನು ಪ್ರೊಡಕ್ಷನ್ ಬೇಕು ಅದನ್ನು ಈ ಮಂತ್ಗೆ ನಾವು ರೆಡಿ ಮಾಡ್ಕೊಳ್ಳೋಕೆ ಅಂತ ಬ್ರೂಡರ್ಸ್ ಕಲೆಕ್ಷನ್ ಮಾಡಿ ಇಟ್ಕೊಂಡಿರ್ತೀವಿ ತಂದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನಮ್ಗೆ ಏನು ಮೆಚುರಿಟಿ ಬಂದಿದೆ ಆ ಬ್ರೂಡರ್ಸ್ನ ಕಲೆಕ್ಟ್ ಮಾಡ್ಕೊತೀವಿ.
ಓಕೆ.
ಕಲೆಕ್ಟ್ ಮಾಡಿ ನಾವು ಒಂದು ಟ್ಯಾಂಕಲ್ಗೆ ಹಾಕೊಂತೀವಿ. ಫಸ್ಟ್ ಒಂದು ಸಪ್ರೇಟ್ ಒಂದು ಟ್ಯಾಂಕ್ ಮಾಡ್ಕೊತೀವಿ. ಆ ಮೆಚುರಿಟಿ ಎಲ್ಲ ತೊಗೊಂಡು ಸೆಲೆಕ್ಟ್ ಮಾಡಿ ಟ್ಯಾಂಕಲ್ಲಿ ಹಾಕೊಂಡು ಅದಕ್ಕೆ ನಾವು ಹಾರ್ಮೋನ್ಸ್ ಇಂಜೆಕ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಹಾರ್ಮೋನ್ಸ್ ಇಂಜೆಕ್ಟ್ ಮಾಡಿ ತರ್ಟಿ ಸಿಕ್ಸ್ ಅವರ್ ಅಬ್ಸರ್ವೇಷನ್ ಇಡ್ತೀವಿ.
ಓಕೆ.
ಮೂವತ್ತಾರು ಗಂಟೆ ಅಬ್ಸರ್ವೇಷನ್ ಇಟ್ಟ ತಕ್ಷಣ ಆಫ್ಟರ್ ತರ್ಟಿ ಸಿಕ್ಸ್ ಅವರ್ಸ್ ಆದಮೇಲೆ ಎಕ್ಸ್ ಹೆಚ್ಚಾಗ ಎಕ್ಸ್ ಮೊಟ್ಟೆಗಳು ಕೊಡು ಮೊಟ್ಟೆಗಳು ಕೊಡುತ್ತೆ.
ಹ್ಞೂ
ಆ ಮೊಟ್ಟೆಗಳನ್ನ ತೆಗೆದು ನಾವು ಈಗ ಚಿಕ್ಕ ಟ್ಯಾಂಕ್ಗಳಿದೆಯಲ್ಲ, ಈ ಟ್ಯಾಂಕ್ಗಳಿಗೆ ತೆಗೆದು ಮೊಟ್ಟೆಗಳನ್ನ ತೆಗೆದು ಅಲ್ಲಿಂದ ತೆಗೆದು ಟ್ಯಾಂಕ್ ಇಲ್ಲಿ ಶಿಫ್ಟ್ ಮಾಡ್ಕೋತೀವಿ ಮೊಟ್ಟೆಗಳನ್ನ.
ಹ್ಞೂ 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 ಹ್ಞೂ. ಓಕೆ.
ಮೊಟ್ಟೆಗಳು ವಿತಿನ್ ಇಲ್ಲಿ ತೆಗೆದು ಆದಮೇಲೆ ವಿತಿನ್ ತ್ರೀ ಒಂದು ಫೋರ್ ಟು ಫೈವ್ ಅವರಲ್ಲೆಲ್ಲ ಎಗ್ಸ್ ಹೆಚ್ಚಾಗುತ್ತೆ.
ಫೋರ್ ಟು ಫೈವ್ ಅವರ್ಸಲ್ಲೇ ಈಗ ನೀವು ಅದನ್ನು ಮೇಲ್ ಮತ್ತು ಫಿಮೇಲನ್ನು ಒಂದೇ ಡ್ರಮ್ಮಲ್ಲಿ ಹಾಕಿ ಬಿಡ್ತೀರಿ ನೀವು.
ಎಗ್ಸು ಹಾಂ ಎಗ್ಸ್ ಹೆಚ್ಚಾಗುತ್ತೆ. ಹಾಂ, ಅದಾದ ತರ್ಟಿ ಸಿಕ್ಸ್ ಅವರ್ ಅಬ್ಸರ್ವೇಷನ್ ಅಂತ ತರ್ಟಿ ಸಿಕ್ಸ್ ಅವರ್ ಅವ್ರಿಗೆ ಎಗ್ಸ್ ಕೊಡುತ್ತೆ.
ಅದು ಬಿಟ್ಟ ನಂತರ ಎಷ್ಟು ಅವರ್ಸ್ ಆದಮೇಲೆ
ಎಗ್ಸ್ ಹಾಂ ಹೌದು.
ಎಗ್ಸು ಬಿಡುಗಡೆ ಮಾಡುತ್ತೆ. ಹ್ಞೂ.
ಅಲ್ಲಿಂದ ತೆಗೆದು ಅದನ್ನು ತೆಗೆದು ಟ್ಯಾಂಕ್ ಸಪ್ರೇಟ್ ಟ್ಯಾಂಕ್ ಹಾಕೊಂತೀವಿ.
ಟ್ಯಾಂಕ್ ಹಾಕ್ತೀರಿ.
ಟ್ಯಾಂಕ್ ಹಾಕೊಂಡು ವಿತಿನ್ ಸೆವೆನ್ ಡೇಸ್ ಬೇಕು ಅದಕ್ಕೆ.
ಹ್ಞೂ
ಅದು ಸ್ವಿಮ್ಮಿಂಗ್ ಸ್ಟೇಜ್ ಬರೋವರೆಗೂ ಇಂಟೇಕ್ ಮಾಡಲ್ಲ ಅದು.
ಹ್ಞೂ. ಅವಾಗ ಏನು ಮಾಡ್ತೀರಾ?
ಅದು swimming stage within seven days ಆಗುತ್ತೆ.
ಹ್ಞೂ.
ಅದು ಎಗ್ಸ್ ಹೆಚ್ಚಾಗಿ ಬಾಲ ಬೆಳೆದು ಅದು ಗ್ರೋತ್ ಆಗೋರು ಅಷ್ಟೆಲ್ಲ ಫುಲ್ಲು ರೀಸರ್ಕ್ಯುಲೇಟ್ ಅದರಿಂದ ಫುಲ್ ಬೆಳೆಯೋ ಅಷ್ಟರಲ್ಲಿ ವಿತಿನ್ ಸೆವೆನ್ ಡೇಸ್ ಆಗುತ್ತೆ.
ಓಕೆ. ಹ್ಞೂ
ಸೆವೆನ್ ಡೇಸ್ ಆದಮೇಲೆ ನಾವು ಲೈಫ್ ಫೀಡಿಂಗ್ ಕೊಡ್ತೀವಿ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಬ್ಯಾಕ್ಟೀರಿಯಾ ಇದೆ. ಈಗ ಊಟ ಮಕ್ಕಳಿಗೆಲ್ಲ ನಾವು ಸಿರಪ್ ಸಿರಪ್ ಆ ಥರ ಯಾವ ಥರ ಕೊಡ್ತೀವಿ, ಆ ಥರ ನಮಗೆ ಇದು ಫಿಶಿಗೂ ಒಂದು ಬ್ಯಾಕ್ಟೀರಿಯಾ ಬರುತ್ತೆ.
ಹೌದೌದು. ಹ್ಞೂ ಹ್ಞೂ
ಅದನ್ನ ನಾವು ಬ್ಯಾಕ್ಟೀರಿಯಾ ಹ್ಯಾಚ್ ಮಾಡಿ eggs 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 Artemia eggs ಬರುತ್ತೆ.
ಹ್ಞೂ.
ಅದನ್ನ ಹ್ಯಾಚ್ ಮಾಡಿ ಲೈಫ್ ಫೀಡಿಂಗ್ ಕನ್ವರ್ಟ್ ಮಾಡಿ ಲೈಫ್ ಫೀಡಿಂಗ್ ಕೊಡ್ತೀವಿ.
Okay.
Within fifteen days twenty ಡೇಸ್ವರೆಗೂ life feeding consume ಮಾಡುತ್ತೆ.
ಅದು ನೋಡ್ಬೋದಾ ಯಾವ ರೀತಿ ಇದೆ ಅಂತೇಳಿ?
ಓಕೆ ಸರ್, ನೋಡ್ಬೋದು, ತೋರಿಸ್ಕೊಡ್ತೀನಿ.
ಲೈವ್ ಫೀಡಿಂಗ್ ಅಂತ ಏನು ಹೇಳಿದ್ರಲ್ವಾ, ಈಗ ಓನಾಗಿ ಅವೇ ಕೂಡ ಒಂದು ಫೀಡನ್ನು ಕನ್ಸ್ಯೂಮ್ ಮಾಡೋದಕ್ಕೆ ಆಗದೆ ಇರುವಂಥವಕ್ಕೆ ನೀವು ಲೈವ್ ಫೀಡ್ ಅಂತ ಕೊಡ್ತೀರ ಅದನ್ನು.
ಹಾಂ ಹಾಂ ಹೌದು ಹೌದು,
ಅದನ್ನ ನಾವು ತಗೊಳ್ತಾವ ಆ ಟೈಮ್ನಲ್ಲಿ?
ಇದು ಕನ್ಸ್ಯೂಮ್ ಮಾಡಿ ತಿನ್ನುತ್ತೆ ಸರ್ ಅದು.
ಹಾಂ.
ಇದು ಆರ್ಟಿಮಿ ಎಗ್ಸ್ ಇದು.
ಹ್ಞೂ
ಇದನ್ನು ಆರ್ಟಿಮಿನ ಹ್ಯಾಚ್ ಮಾಡಿ ಅದಕ್ಕೆ ನಾವು ವಿತಿನ್ ಫಿಫ್ಟೀನ್ ಟ್ವೆಂಟಿ ಡೇಸು ಇದನ್ನು ಹ್ಯಾಚ್ ನಾವು ಇದನ್ನು ಟ್ವೆಂಟಿ ಫೋರ್ ಅವರ್ಸ್ ಆಕ್ಸಿಜನ್ ಕೊಟ್ಟು ಸಾಲ್ಟ್ ಹಾಕಿ ಇದನ್ನು ಹ್ಯಾಚ್ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಹ್ಯಾಚ್ ಮಾಡಿ ಇದೆಲ್ಲ ಎಗ್ಸು.
ಹ್ಞೂ ಹ್ಞೂ ಹ್ಞೂ.
ಇದೊಂದು ಲೈವ್ ಲೈವ್ ಬ್ಯಾಕ್ಟೀರಿಯಾ ಆಗುತ್ತೆ.
ಓಕೆ. ಇದು ನಾವೇನು ಓಪನ್ ಮಾಡಿ ನೋಡ್ಬೋದಾ ಸರ್?
ಓಕೆನಾ? ಲೈವ್ ಫೀಡ್
ಓಪನ್ ಆಗಿರುವಂಥದ್ದು ಯಾವ್ದಾದ್ರು ಇದೆಯಾ?
ಓಪನ್ ಓಪನ್ ಆಗಿರಲಿಲ್ವಾ ಮೊಟ್ಟೆಗಳು.
ಈಗ ನೀವೇನು ಮೊಟ್ಟೆಗಳಂತ ಹೇಳಿದ್ರಲ್ಲ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇದನ್ನು ನಾವು ಮತ್ತೆ ಇದನ್ನು ಟ್ವೆಂಟಿ ಫೋರ್ ಅವರ್ಸ್ ಆಕ್ಸಿಜನ್ ಕೊಟ್ಟು ಆಕ್ಸಿ ಅದಕ್ಕೆ ಸಾಲ್ಟು ಹಾಕಿ ಆಕ್ಸಿಜನ್ ಕೊಟ್ಟು ಅದು ಹ್ಯಾಚ್ ಆಗುತ್ತೆ.
ಹ್ಞೂ. Okay.
Twenty four hours hatch ಆಗುತ್ತೆ.
ಇದೆಲ್ಲ ಎಗ್ಸ್ಗಳು ಇವೆಲ್ಲ.
ಇದೆಲ್ಲ ಎಗ್ಸು.
ಹ್ಞೂ ಹ್ಞೂ. ಇದನ್ನೆಲ್ಲ ಹೇಗೆ ತಯಾರು ಮಾಡ್ತಾರೆ ಅವರೆಲ್ಲ?
ಇದನ್ನು ಸರ್ ಸರ್ ಇದೆಲ್ಲ ಮ್ಯಾನುವಲೇ.
ಎಲ್ಲ ಹೇಗೆ ತಯಾರು ಮಾಡ್ತಾರೆ ಇದನ್ನು? ಹ್ಞೂ ಹ್ಞೂ ಹ್ಞೂ.
ಸೊ ಆದ ತಕ್ಷಣ ಇದನ್ನು ಹ್ಯಾಚ್ ಮಾಡ್ತೀವಿ. ಹ್ಯಾಚ್ ಮಾಡಾದ್ಮೇಲೆ ಇದಕ್ಕೆ ಲೈಫ್ ಫೀಡಿಂಗ್ ಕೊಡ್ತೀವಿ. ಹದಿನೈದರಿಂದ ಇಪ್ಪತ್ತಿನ ಲೈಫ್ ಫೀಡಿಂಗ್ ಕೊಡ್ತೀವಿ.
ಓಕೆ. ಹ್ಞೂ
ಲೈಫ್ ಫೀಡಿಂಗ್ ಕೊಟ್ಟು ಆದಮೇಲೆ next feed commercial feed convert ಆಗುತ್ತೆ.
ಹ್ಞೂ. ಕಮರ್ಷಿಯಲ್ ಫೀಡ್ ಅಂದರೆ ನೀವು ಹಾಕುವಂಥ ಫೀಡ್ನ ತಿನ್ನುತ್ತೆ.
ಹಾಂ ಹಾಂ ಗ್ರೋತ್ ಹ್ಯೂಮಿಡಿಟಿ ಪವರ್ ಜಾಸ್ತಿ ಆದ ತಕ್ಷಣ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗುತ್ತೆ.
ಹ್ಞೂ. ಓಕೆ
ಅವಾಗ ನಮ್ಗೆ ಅದರಿಂದ ಕಂಪ್ನಿಗಳಿದೆ, ಕಮರ್ಷಿಯಲ್ ಫೀಡ್ ಕಂಪ್ನಿಗಳಿದೆ, ಆ ಫೀಡ್ನ ಕೊಡ್ತಾ ಹೋಗ್ತೀವಿ. ಇದು ಸ್ಟೇಜ್ ಬೈ ಸ್ಟೇಜು ನಿಮ್ಗೆ ಒನ್ ಆ್ಯಂಡ್ ಹಾಫ್ ಇಂಚ ಅದಕ್ಕೊಂದು ಜೀರೋ ಪಾಯಿಂಟ್ ಎಮ್ ಎಮ್ ನಿಮಗೆ ಒಂದು ಟೂ ಇಂಚ್ ಆಯಿತಾ ಒನ್ ಪಾಯಿಂಟ್ ಟು ತಿನ್ನುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ
ಅದಾದ್ಮೇಲೆ ತ್ರೀ ಇಂಚ್ ಆಯಿತಾ ನಿಮಗೆ ಅದು ಒನ್ ಪಾಯಿಂಟ್ ಏಯ್ಟ್ ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
After four inch five inch two point five ತಿನ್ನುತ್ತೆ.
ಓಕೆ
ಈಗ ಸೈಜ್ ಮೇಲೆ ಫೀಡ್ ಸೈಜು ಎಮ್ ಎಮ್ ಜಾಸ್ತಿ ಹೋಗ್ತಾ ಅವ್ರ ಮೌತ್ ಕ್ಯಾಪ್ಚರ್ ಹತ್ರ ಬೆಳೀತಾ ಹೋಗುತ್ತೆ, ಆ ಥರ ಫೀಡ್ ಸೈಜ್ ಎಮ್ ಎಮ್ ಜಾಸ್ತಿ ಮಾಡ್ತಾ ಹೋಗ್ತೀವಿ.
ಓಕೆ ಹ್ಞೂ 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 ಈಗ ನೀವು ಈ ಒಂದು ಮೀನು ಮರಿ ಕೊಡ್ತಾ ಇದ್ದೀರಾ, ಈಗ ಮರಳು ಮೀನು ಮರಿ ಕೊಡ್ತಾ ಇದ್ದೀರಾ, ಅದಕ್ಕೇನೋ ಫೀಡ್ ಏನೋ ಬೇಕು ಅಂದರೆ ಫೀಡ್ನು ಕೂಡ ಕೊಡ್ತೀರಾ ನೀವು?
ಹಾಂ ಸರ್. ಹಾಂ, ಫೀಡ್ ಸಪ್ಲೈ ಮಾಡ್ತೀವಿ. ಪ್ರೆಸೆಂಟ್ ಆಲ್ ಓವರ್ ಕರ್ನಾಟಕ ಮಾಡ್ತಾ ಇದೀವಿ. ನಮ್ಮದು ಲೀಡರ್ಶಿಪ್ ಇದೆ, ನಾವು ಫೀಡ್ ಕೊಡ್ತಾ ಇದೀವಿ ಆಲ್ರೆಡಿ.
ಫೀಡ್ನು ಕೂಡ ಕೊಡ್ತಾ ಇದ್ದೀರಾ? ಹ್ಞೂ ಹ್ಞೂ ಇಲ್ಲೇ ನಿಮ್ಮದು ಗೋಡನ್ ಇಟ್ಕೊಂಡಿದ್ದೀರಾ?
ಹಾಂ ಸರ್, ಇದೆ ಗೋಡನ್, ನಮ್ಮದೇ ಗೋಡನ್ ಇದೆ,
ಈಗ ನೀವು ಇಲ್ಲಿಗೆ ಬಂದು ತೊಗೊಂಡವರು ಕೊಡ್ತೀರಾ ಮತ್ತು ಕೊಡ್ತೀರಾ?
ಕೊಡ್ತೀವಿ. All over India we are dispatch ಮಾಡ್ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಆಲ್ ಓವರ್ ಇಂಡಿಯಾ ಎಲ್ಲಾದ್ರೂ ಇಲ್ಲಿ ಎಲ್ಲ we are dispatch ಮಾಡ್ತಾ ಇದೀವಿ.
ಎಲ್ಲದರಲ್ಲೂ ಬೇಕಾದರೂ.
We are transport transport ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಓಕೆ
ಇಲ್ಲೇ ಬಂದು ತೊಗೊಂಡು ಹೋಗ್ತೀವಿ ಅಂದ್ರೆ ಓಕೆನಾ, ನಮ್ಮ ಒಳ್ಳೆ ಬೆಟರ್ ಪ್ರೈಸ್ ಕೊಡ್ತಾ ಇದೀವಿ.
Okay.
All over Karnataka competitive ಪ್ರೈಸ್ಗೆ ಕೊಡ್ತಾ ಇದೀವಿ ಫೀಡ್ನ.
ಹ್ಞೂ ಏನು ರೇಟ್ ಅಂತ ಹೇಳ್ಬೋದಾ ಏನಾದರೂ?
ಫೀಡ್ ಎಷ್ಟು ಫ್ರೀ ಮಾಡ್ಕೊಡ್ತೀನಿ ಟ್ರಾನ್ಸ್ಪೋರ್ಟ್.
ಓಕೆ ಓಕೆ ಹಾಂ, ನೆಗೋಷಿಯಬಲ್ ರೇಟಲ್ಲಿ ಹಾಕ್ಕೊಡ್ತೀರಿ.
ನಾನು ನೆಗೋಷಿಯಬಲ್ ರೇಟಲ್ಲೇ ಹಾಕೊಡ್ತಾ ಇದೀವಿ ಫೀಡ್ ರೇಟು.
ಹ್ಞೂ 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 ಓಕೆ. ಈಗ ನೀವು ಟ್ವೆಂಟಿ ಡೇಸ್ದು ಇಂದ ಹಿಡಿದು ಸುಮಾರು ಒಂದು ಆರು ಇಂಚಿನ ಮರಿ ಅಂತ ಹೇಳಿದ್ರಿ.
ಹಾಂ
ಈಗ ನಮಗೆ ಲೈವ್ ಆಗಿ ಅದನ್ನು ನೀವು ತೋರಿಸ್ಕೊಡ್ತಾರೆ, ಏನೋ ಸ್ಕೇಲಲ್ಲಿ ಏನೋ ಅಳತೆ ಮಾಡ್ತೀನಿ ಅಂತ ಹೇಳಿದ್ರಿ. ಈಗ ನಾವು ನಾನೊಬ್ಬ ಈಗ ಕಸ್ಟಮರ್, ಈಗ ನಾನು ಬಂದಿದ್ದೀನಿ, ಈಗ ನನಗೆ ಒಂದು ಒಂದೂವರೆ ಇಂಚು ಎರಡು ಇಂಚದು ಮರಿ ಬೇಕು ಅಂತ ಕೇಳ್ಕೊಂಡು ಬಂದಿದ್ದೀನಿ.
ಓಕೆ ಸರ್, ಸ್ಕೇಲರ್ ಮಾಡೋಣ, ಈ ಥರ ಮಾ ಹಾಂ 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 ಹಾಂ
ಈಗ ನೀವು ಅದನ್ನು ಯಾವ ರೀತಿಯಲ್ಲಿ ಮಾಡ್ಕೊಡ್ತೀರಾ ನಮಗೆ?
ಇದೆಲ್ಲ ರೀಸೆಂಟ್ಲಿ ಇವಾಗ ಫೀಡ್ ಕನ್ವರ್ಟ್ ಆಗಿದೆ.
ಹ್ಞೂ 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 ಈ ಕಮರ್ಷಿಯಲ್ ಫೀಡ್ಗೆ ಕನ್ವರ್ಟ್ ಆಗಿರುವಂಥದ್ದು ಈಗ ಓನಾಗಿ ಇವೇ ಕೂಡ ಫೀಡ್ ತಿಂತವೆ.
ಇದೆಲ್ಲ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗಿದೆ. ಇದೆಲ್ಲ ವೀನಿಂಗ್ ಆಗಿ, ಹಾಂ ಇದೆಲ್ಲ ಇದೆಲ್ಲ ವೀನಿಂಗ್ ಆಗಿ ಕಮರ್ಷಿಯಲ್ ಫೀಡ್ ಕನ್ವರ್ಟ್ ಆಗಿದೆ.
ಹ್ಞೂ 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 ಓಕೆ. ಒಂದು ಈಗ ಬ್ಲ್ಯಾಕ್ ಇದೆ, ಒಂದು ಈ ಥರ ಕಲರ್ ಇದೆಯಲ್ಲ ಏನಕ್ಕೆ?
ಸರ್ ಪಿಗ್ಮೆಂಟೇಷನ್ ಚೇಂಜ್ ಆಗುತ್ತೆ ಸಡನ್ಲಿ, ಒಂದೇ ಸರಿ ಎಲ್ಲ ಚೇಂಜ್ ಆಗ್ಬಿಡಲ್ಲ
ಹಾಂ ಹಾಂ ಓಕೆ ಓಕೆ. ಹ್ಞೂ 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 ಇದರಲ್ಲಿ ಕೆಲವೊಂದು ದಪ್ಪ ಇದೆ, ಸಣ್ಣ ಇದೆ, ಅದನ್ನೆಲ್ಲ ಓಕೆನಾ?
ಸಡನ್. ಸರ್ ಈಗ ಒಂದೇ ಕ್ಲಾಸ್ ಮಕ್ಕಳೆಲ್ಲ ಒಂದೇ ಸೈಜ್ ಬರಲ್ಲ, ಎಲ್ಲ ಎಲ್ಲ ಸಣ್ಣ ದಪ್ಪ ಇರ್ತಾರೆ.
ಹ್ಞೂ ಹ್ಞೂ ಹಾಗೆ ಅದೇ ಅಂದರೆ ಇದರಲ್ಲೂ ಕೂಡ ನೀವು ಅದು ಗ್ರೇಡಿಂಗ್ ಮಾಡ್ತೀರಾ, ಗ್ರೇಡಿಂಗ್ ಮಾಡಿ ಕೊಡ್ತೀರಾ, ಯೂನಿಫಾರ್ಮ್ ಮರಿನೇ ಕೊಡ್ತೀರಿ ನೀವು.
ಈ ಥರ ಇದು ಗ್ರೇಡಿಂಗ್ ಮಾಡ್ತೀವಿ ನಾವು. ಗ್ರೇಡಿಂಗ್ ಮಾಡಿ ನಾವು ಫಾರ್ಮರ್ಸ್ ಕೊಡ್ಬೇಕಾದ್ರೆ ಯೂನಿಫಾರ್ಮ್ ಸೈಜ್ ಮರಿಗಳನ್ನೇ ಕೊಡೋದು. ಹಾಂ, ಇದೆಲ್ಲ ಗ್ರೇಡಿಂಗ್ ಆಗುತ್ತೆ ಮರಿಗಳು ಫುಲ್ಲು.
ಹ್ಞೂ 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 ಹಾಂ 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 ಈಗ ಇಲ್ಲಿ ನೀರು ಅಷ್ಟೊಂದಿಲ್ಲ, ಆದ್ರೂ ಕೂಡ ಇದೆ ಅಂತಂದರೆ ಆಶ್ಚರ್ಯ ಅಲ್ವಾ?
Sir one point five to two inch ಮರಿಗಳು ಅಷ್ಟೇ. ಏನೇ ಸರ್ ತೇವಾಂಶ ಇರೋ ಸಾಕು, ಮೂರಿಂದ ನಾಲ್ಕು ಅವರ್ ಬದುಕಿರುತ್ತೆ.
ಹೌದೌದು. ಈಗ ನೀವು ಏನು ಅಳತೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಹೇಗೆ ಅಳತೆ ಮಾಡ್ತೀರಿ ಸ್ವಲ್ಪ?
ಹಾಂ ಸರ್. ಸರ್ ಇದನ್ನ ಕೈಯಲ್ಲೂ ನೋಡ್ಬೋದು, ಇಲ್ಲಾಂದ್ರೆ ಮೆಜರ್ ಮೆಜರ್ಮೆಂಟ್ ಸ್ಕೇಲಲ್ಲಿ ನೋಡ್ಬೋದು.
ಹಾಂ, ಕೈಲಿ ಹೇಗೆ ನೋಡ್ತೀರಾ, ಕೈಲಿ ಹೇಗೆ ಹೇಳ್ತೀರಾ? ಹ್ಞೂ
ನೋಡಿ sir, one point five inch ಇದೆ ಅಷ್ಟೇ.
ಒನ್ ಪಾಯಿಂಟ್ ಫೈವ್ ಇಂಚ್.
ಹಾಂ
ಹಾಂ, ಅಂದರೆ ಈಗ ನಾವು ಈಗ ಒಂದು ಸೆಗ್ಮೆಂಟ್ ಅಂತ ಹೇಳೋದಾದರೆ ಇಲ್ಲಿಂದ ಇಲ್ಲಿವರೆಗೆ ಆಯಿತು ಅಂತಂದರೆ ಅದು ಒನ್ ಪಾಯಿಂಟ್ ಫೈವ್ ಇಂಚ್ ಅಂತಂತ ಹೇಳ್ತೀರಿ.
ಹಾಂ ಹೌದು ಹೌದು ಹಾಂ ಹೌದು ಹಾಂ ಅದು ಸ್ಕೇಲ್ ಅಂತ ಬರೋ ಇದು one point five to two two inch ಬರುತ್ತೆ ಆಲ್ಮೋಸ್ಟ್.
ಇದು ಟೂ ಇಂಚ್. ಹಾಂ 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 ಈ ರೀತಿಯಲ್ಲಿ ಈಗ ಒಂದು ಸ್ಕೇಲ್ ತೊಗೊಳ್ತಂದ್ರೆ ಈಗ ಟೂ ಇಂಚ್ ಇಲ್ಲಿವರೆಗೆ ಬರೋ ಬಂತು ಅಂತಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿವರೆಗೆ ಅಂದರೆ ಒನ್ ಆ್ಯಂಡ್ ಹಾಫ್ ಇದೆ ಅಲ್ವಾ?
ಹಾಂ ಹಾಂ one point five to two inch ಇದೆ.
ಒನ್ ಪಾಯಿಂಟ್ ಫೈವ್ ಇದೆ.
ಹಾಂ
ನೆಕ್ಸ್ಟು ಟೂ ಇಂಚ್ ಏನು ಬೇಕಂದರೆ ಟೂ ಇಂಚ್ ಇಲ್ಲಿದೆ ಅಲ್ವಾ?
ಹೌದು, ಟೂ ಇಂಚ್ ಟೂ ಇಂಚ್.
ನೀವು ಅದು ಗ್ರೇಡಿಂಗ್ ಮಾಡ್ತೀರಿ ಆ ಟೈಮ್ನಲ್ಲಿ.
ಹಾಂ ಹೌದು ಸರ್, ಹೌದು ಹೌದು.
ಈಗ ಕೆಲವರು ಟೂ ಇಂಚೇ ಬೇಕು ಅಂತಂದಾಗ ಎಕ್ಸಾಕ್ಟಾಗಿ ನೀವು ಇಲ್ಲಿ ಗ್ರೇಡಿಂಗ್ ಮಾಡಿ ಕೊಡ್ತೀರಿ.
ಹಾಂ ಸರ್, ಆಲ್ಮೋಸ್ಟು ಇಮ್ಯುನಿಟಿ ಪವರ್ ಇರಲ್ಲ, ಟೂ ಇಂಚ್ ಮರಿಗಳೆಲ್ಲ ಸರ್ವೈಬಿಲಿಟಿ ಆಗಲ್ಲ.
ಹ್ಞೂ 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 ಈ ರೀತಿ ಇದು ಎಕ್ಸಾಕ್ಟಾಗಿದೆ ನೋಡಿ, ಇದು ಟೂ ಇಂಚ್ ಇದೆ ಅಲ್ವಾ?
ಹಾಂ ಹೌದು ಸರ್, ಇವಾಗಲೇ ಸಡನ್ಲಿ ಇವಾಗ ರೀಸೆಂಟಾಗಿ ಇದು ಫೀಡ್ ಕನ್ವರ್ಟ್ ಆಗಿರೋದ್ರಿಂದ ನಮ್ಗೆ ಸರ್ವೈಬಿಲಿಟಿ ಬರಲ್ಲ.
ಹ್ಞೂ ಈಗ ನಾವು ರಫ್ ಆಗಿ ಹೇಳ್ಬೇಕು ಅಂತಂದರೆ ಈ ರೀತಿಯಲ್ಲೂ ಕೂಡ ಹೇಳ್ಬೋದು ಅಲ್ವಾ? ಈಗ ಟೂ ಇಂಚ್ ಅಂತಂದರೆ ಈಗ ನಮ್ದೇನು ಸೆಗ್ಮೆಂಟ್ ಇದೆ ಇಲ್ಲಿವರೆಗೆ ಕರೆಕ್ಟಾಗಿದೆ ಅಲ್ವಾ?
ಹೌದು. ಹಾಂ ಹಾಂ ಸರ್, ನಮ್ಮ ಆಡು ಭಾಷೆ ಅಂದರೆ ಒನ್ ಪಾಯಿಂಟ್ ಫೈವ್ ಕೈಯಲ್ಲೇ ನೋಡ್ತೀವಿ.
ಇಲ್ಲಿಂದ ಇಲ್ಲಿವರೆಗೆ. ಹಾಂ ಹೌದು, ಕೈನಲ್ಲಿ ನೋಡೋದ ಆಲ್ಮೋಸ್ಟ್ ಎಲ್ಲ ನೋಡೋದಲ್ಲ ಕೈನಲ್ಲೇ ಈ ರೀತಿ ಇರುತ್ತೆ ನೋಡಿ ಫ್ರೆಂಡ್ಸ್.
ಹಾಂ ಹಾಂ ನಮ್ಮ ಹಳ್ಳಿ ಜನ ಒಂದು ಇಂಚ್ ಎರಡು ಇಂಚ್ ಯಾರು ಸ್ಕೇಲ್ ತಗೊಂಡು ಮೆಜರ್ಮೆಂಟ್ ಮಾಡಲ್ಲ, ಕೈಯಲ್ಲೇ ಹೇಳ್ತಾರೆ ಒಂದು ಇಂಚ್ ಎರಡು ಇಂಚ್ ಅಂತ.
ಹೌದು, ಈಗ ಸೆಗ್ಮೆಂಟ್ ಅಂತಾರೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಎರಡು ಇಂಚ್ ಅಂದರೆ ಕರೆಕ್ಟಾಗಿ ಎರಡು ಇಂಚ್ ಇದೆ ಇದು.
ಹಾಂ ಹೌದು.
ಹೌದು, ಈಗ ಬಿಟ್ಬಿಡ್ಲ ಪ್ರಶಾಂತ್ ಇಲ್ಲಿಗೆ?
ಹಾಂ ಬಿಡ್ಬಿಡು, ಹೌದು ಆಯ್ತು. ಆ ಟ್ಯಾಂಕಲ್ಲಿ ತೆಗಿತೀವಿ ಸ್ವಾಮಿ, ಅಲ್ಲೊಂದು ಇದೆ ಎರಡು ಇಂಚ್.
ಅಲ್ಲಿ ಎಕ್ಸಾಕ್ಟಾಗಿ ಎರಡು ಇಂಚ್ ಇದೆಯಾ?
ಹಾಂ, ಅದು ಎರಡೂವರೆಯಿಂದ ಮೂರು ಇಂಚ್ ಇದೆ.
ಇವಕ್ಕೆಲ್ಲ ಪಾಯಿಂಟ್ ಏಯ್ಟ್ ಎಮ್ ಎಮ್ ಇದು ಕೊಡ್ತೀರಾ, ಫೀಡ್ ಕೊಡ್ತೀರಲ್ವ?
ಫೀಡ್ ಫೀಡ್ ಕನ್ಸ್ಯೂಮ್ ಮಾಡ್ತಾರೆ ಸರ್. ಸ್ಟಾರ್ಟಿಂಗ್ ಇವಾಗ ಸ್ಟಾರ್ಟಿಂಗ್ ಅಲ್ವಾ,
ಹ್ಞೂ ಹ್ಞೂ ಓಕೆ. ಈಗ ಸೌಂಡ್ ಮಾಡ್ತಾ ತಕ್ಷಣ ಬಂದ್ಬಿಡುತ್ತೆ ಅಲ್ಲ?
ಫೀಡಿಂಗ್ ಸ್ಟಾರ್ಟ್ ಟೈಮಿಂಗ್ಸ್ ಆಗಿದೆ ಅಂತ ಬಂದ್ಬಿಡ್ತಾರೆ ಸರ್.
ಹ್ಞೂ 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 ಎಲ್ಲ ಫುಲ್ ಬ್ಲ್ಯಾಕ್ ಇದೆ ನೋಡಿ ಪ್ರಶಾಂತ್.
ಹಾಂ ಸರ್, ಇದೆಲ್ಲ ಬ್ಲ್ಯಾಕ್ ಕನ್ವರ್ಟ್ ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ two point five to three inch.
ಈ two point five to three inch ಇದೆ ಆಲ್ಮೋಸ್ಟ್ ಎಲ್ಲ ಮರಿಗಳು. three inch ಬರುತ್ತೆ, ಎರಡೂವರೆಯಿಂದ ಮೂರು ಇಂಚ್ ಬರುತ್ತೆ.
ಹ್ಞೂ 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 ನೋಡಿ ಎಲ್ಲ ಇವಾಗ ನೀವು ಹೇಳಿದ್ರಲ್ವಾ, ಒಂದು ವಾತಾವರಣಕ್ಕೆ ಒಗ್ಕೊಂಡು ಈ ರೀತಿನಲ್ಲಿ ಆಗಿದೆ ಅಲ್ವಾ?
ಹ್ಞೂ ಹ್ಞೂ ಪ್ರಿಪ್ರೇಷನ್ ಚೇಂಜ್ ಆಗುತ್ತೆ. ಬಟ್ ಸಡನ್ಲಿ ಎಲ್ಲ ರೆಡಿ ಸ್ಟಾರ್ಟಿಂಗ್ ಬರೋದು ಯಾರು ಬರೋದೇ ರೆಡ್.
ಹೌದೌದು. ಹ್ಞೂ
ಫಸ್ಟು ಬ್ಲ್ಯಾಕಿಂದ ರೆಡ್ ಬರುತ್ತೆ, ಬ್ಲ್ಯಾಕಿಂದ ರೆಡ್ ಬರುತ್ತೆ, ರೆಡ್ ಅಂದ್ರೆ ಮತ್ತೆ ಬ್ಲ್ಯಾಕ್ ಆಗುತ್ತೆ.
ಹಾಂ, ಬ್ಲ್ಯಾಕಿಂದ ರೆಡ್ಡು. ಹಾಂ, ಆಮೇಲೆ ಹ್ಞೂ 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 ಈಗ ನಾವು ಒಂದು ರಫಾಗಿ ಹೇಳ್ಬೇಕು ಅಂತಂದರೆ ಈಗ ಒಂದು ಮೂರು ಇಂಚು ಮರಿ ಅಂತಂದರೆ ಎರಡೂವರೆಯಿಂದ ಮೂರು.
ಇದೆಲ್ಲ ಎರಡೂವರೆಯಿಂದ ಮೂರು ಇಂಚ್ ಇದೆ ನೋಡಿ ಸರ್. ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಇದೊಂದು ಮೀನು ತೊಗೊಂಡಂತಂದರೆ ಇಲ್ಲಿದಲ್ವಾ, ಹಾಂ ಮೂರು ಇಂಚು ಅಂದರೆ ಒಂದು ಎರಡು ಮೂರು ಈ ರೀತಿ ಅಲ್ವಾ, ಇಲ್ಲಿವರೆಗೆ ಆಗುತ್ತೆ.
ಹ್ಞೂ ಹೌದು ಸರ್, ಹೌದು
ಹ್ಞೂ ಈ ರೀತಿ ಕರೆಕ್ಟ್. ಇದು ಮೂರು ಇಂಚ್ ಅಲ್ವಾ?
ಹೌದು ಸರ್, ಹ್ಞೂ
ಹ್ಞೂ ಈಗ ನಾವೇನಾದ್ರೂ ಕೂಡ ಸ್ಕೇಲಲ್ಲಿ ಏನಾದ್ರು ಅಳತೆ ಮಾಡಬೇಕು ಅನ್ನೋದಾದರೆ ಇದರಲ್ಲೂ ಕೂಡ ಮಾಡ್ಬೋದು ಈ ರೀತಿ. ಈಗ ಎರಡು ಇಂಚ್ ಅಂತಾರೆ, ಇಲ್ಲಿ ಇಲ್ಲಿ ಬರುತ್ತೆ
ಮೂರು ಇಂಚ್ ಇದೆ
ಮೂರು ಇಂಚ್ ಮರಿ ಇದೆ, ಒಂದು ಎರಡು ಮೂರು, ಮೂರು ಇಂಚ್ ಮೂರು ಇಂಚ್ ಕರೆಕ್ಟಾಗಿದೆ ಎಕ್ಸಾಕ್ಟಾಗಿ ಎಂಟು ರೂಪಾಯಿ ಕೊಡ್ತಾಯಿದ್ದಾರೆ.
ಈ ಮೂರು ಈ ಈ ಮರಿಗಳನ್ನ ನಾವು ಫಾರ್ಮರ್ಸ್ಗೆ ಎಂಟು ರೂಪಾಯಿ ಕೊಡ್ತಾಯಿದ್ದೀವಿ, ಎಂಟು ರೂಪಾಯಿ ಕೊಡ್ತಾಯಿದ್ದೀವಿ.
ಈಗ ಅದನ್ನು ನೀವು ಒನ್ ಪಾಯಿಂಟ್ ಫೈವ್ ಹ್ಞೂ
ಇದೆಲ್ಲ ಆಲ್ರೆಡಿ ಎಲ್ಲ ಫೀಡ್ ಕನ್ವರ್ಟ್ ಆಗಿದೆ. ಇದು ನಾವು ಕಲ್ಚರ್ ಮಾಡೋದಕ್ಕೆ ಬೆಟರ್.
ಓಕೆ ಓಕೆ ಈಗ ನೀವು ಅಲ್ಲಿ ಹೇಳಿದ್ರಲ್ವಾ, ಈಗ ಒನ್ ಪಾಯಿಂಟ್ ಫೈವ್
ಅಂದರೆ ಸಣ್ಣ ಇದನ್ನು ತಗೊಂಡು ನಾವು ಸಪ್ರೇಟ್ ಒಂದು ನರ್ಸರಿ ಟ್ಯಾಂಕ್ ಮಾಡಿಕೊಂಡು ಅಲ್ಲಿ ಅಲ್ಲಿ ನಾಲ್ಕರಿಂದ ಐದು ಇಂಚ್ ಬೆಳೆಸ್ ಬೆಳೆಸ್ಕೊಂಡು ಅದರಿಂದ ಪಾಂಡು ಸೆಟ್ ಮಾಡ್ಕೊಬೋದು.
ಹ್ಞೂ ಓಕೆ. ಈಗ ನೀವು ಅದನ್ನು ಹೇಳಿದ್ರಲ್ವ, ಈಗ ಎರಡು ಇಂಚ್ ಅಂತ ಹೇಳಿದ್ರಲ್ವಾ, ಎರಡು ಇಂಚ್ ಮರಿಗೆ ನೀವು ಏನು ರೇಟ್ ಕೊಡ್ತೀರಿ?
ಓಕೆನಾ? ಎರಡು ಇಂಚ್ ಮರಿ ಎಲ್ಲ ಆರು ರೂಪಾಯಿ ರೇಟ್ ಕೊಡ್ತಾಯಿದ್ದೀವಿ, ಆರು ರೂಪಾಯಿ.
ಆರು ರೂಪಾಯಿ ರೇಟ್ಗೆ.
ಬಟ್ ಅದ್ರ ಇಮ್ಯುನಿಟಿ ಪವರ್ ಕಮ್ಮಿ ಇರೋದ್ರಿಂದ ಸರ್ವೈಲಿಟಿ ತುಂಬ ಆಗೋದು ಕಷ್ಟ.
ಆರು ರೂಪಾಯಿ. ಹ್ಞೂ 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 ಸರ್ವೆ ಎಲ್ಲ ಸರ್ವೇವಲ್ ಆಗಲ್ಲ ಅದು.
ಬಟ್ ಫಾರ್ಮರ್ಸಿಗೆ ಫೋರ್ಸ್ಫುಲಿ ಮಾಡೋರಿಗೆ ಫಾರ್ಮರ್ಸ್ಗೆ ಕೊಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ನಾವು ಹೇಳೋದು ಹೇಳ್ತೀವಿ, ಇಲ್ಲ ನಾವು ಮಾಡ್ತೀವಿ, ಅವರೇ ತೊಗೊಂಡು thanks ಬಯೋಫ್ಲೋಕಲ್ ಟ್ಯಾಂಕ್ ಇರುತ್ತಲ್ಲ ಅಲ್ಲಿ ನಾವು ಫೀಡಿಂಗ್ ಮಾಡ್ಕೊಂಡು ಡೆವಲಪ್ ಮಾಡ್ಕೊಂಡು ಮತ್ತೆ ಪಾಂಡು ಸೆಟ್ ಮಾಡ್ಕೊತೀವಿ ಅಂತಂದ್ರೆ ಕೊಡ್ತೀವಿ.
ಹ್ಞೂ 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 ಈಗ ಅದಾದ ನಂತರ ನೀವು ನೆಕ್ಸ್ಟು ಮೂರು ಇಂಚ್ಗೆ ಎಷ್ಟು ಕೊಡ್ತೀರಾ?
ನೆಕ್ಸ್ಟ್ ನಿಮಗೆ ಇದೆಲ್ಲ ಮೂರು ಇಂಚ್ ಮರಿಗಳಿದೆ. ಮೂರು ಇಂಚ್ ಮರಿ ನಿಮಗೆ ಎಂಟು ರೂಪಾಯಿ ಇದೆ.
ಎಂಟು ರೂಪಾಯಿ ಕೊಡ್ತೀರಾ.
ತೋರಿಸೋದಲ್ಲ ನೋಡೋದಲ್ಲ ಆ ಮರಿಗಳು
ಹ್ಞೂ ಹ್ಞೂ ಈ ರೇಟು ಫಿಕ್ಸಡೇ ಇರ್ತದಾ ಅಥವಾ ಏನಾದ್ರು ವೇರಿ ಆಗುತ್ತಾ?
ಸರ್. ರೇಟ್ ಎಲ್ಲ ಫಿಕ್ಸರ್ ರೇಟ್ ಏನಿಲ್ಲ, ಎಲ್ಲ ಫಿಕ್ಸರ್ ರೇಟು.
ಹ್ಞೂ ಫಿಕ್ಸೇ ಇರುತ್ತೆ.
ನಮ್ಮದ್ರಲ್ಲಿ ಪ್ರೊಡಕ್ಷನ್ ಸೀಸ್ ಆಗಿದ್ದರಿಂದ ಅವ್ರ ರೇಟ್ ಏನು ಮಾರ್ಜಿನ್ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ತೆಗಿಸ್ರಿ ಬನ್ನಿ.
ಇದೆಷ್ಟು ಇಂಚಿದ ಮರಿ?
ಇದೆಲ್ಲ ಮೂರು ಇಂಚ ನಾಲ್ಕು ಇಂಚ್ ಇದೆ.
ಮೂರಿಂದ ನಾಲ್ಕು.
ಹಾಂ, ಇನ್ನೂ ಗ್ರೇಡಿಂಗ್ ಆಗಿಲ್ಲ, ಇದು ಗ್ರೇಡಿಂಗ್ ಮಾಡ್ಕೊಡ್ತೀವಲ್ಲ, ಯಾವ ಮರಿಗಳು ಕೊಡೋದು ಗ್ರೇಡಿಂಗ್ ಮಾಡಿ ಮರಿಗಳು ಕೊಡೋದು.
ಈಗ ಕೇಳಿದಾಗ ನೀವು ಗ್ರೇಡಿಂಗ್ ಮಾಡಿಕೊಡ್ತೀರಿ. ಹಾಂ ಹಾಂ ಇದು ನಾಲ್ಕು ಇಂಚ್ ಅನ್ಸುತ್ತೆ.
ಯಾಕಂದ್ರೆ ನಾವು ಒಂದೇ ಸೈಜ್ ಮರಿಗಳು ಕೊಡೋದ್ರಿಂದ ಫಾರ್ಮರ್ಸ್ಗೆ ಒಳ್ಳೆ ಯೂನಿಫಾರ್ಮ್ ಸೈಜ್ ಒಳ್ಳೆ ರಿಸಲ್ಟ್ ಬರುತ್ತೆ.
ಹ್ಞೂ ಓಕೆ ಓಕೆ ಹಾಂ ಹಾಂ
ನಾವು ಸೈಜಲ್ಲಿ ವೇರಿಯೇಷನ್ ಕೊಟ್ವಿ ಅಂತಂದರೆ ಫಾರ್ಮರ್ಸ್ಗೆ ಗ್ರೋತ್ ಸ್ಲೋ ಆಗುತ್ತೆ.
ಇದು ಎಷ್ಟು ಇಂಚ್ ಅಂತ ಹೇಳಿದರೆ?
ಇದು ನಾಲ್ಕು ಇಂಚ್ ಇದೆ.
ನಾಲ್ಕು ಇಂಚಿದೆ.
ಹಾಂ
ನಾಲ್ಕು ಇಂಚು. ಈಗ ಇದರಲ್ಲಿ ಅಳತೆ ಮಾಡೋದಾದ್ರೆ ನೀವು ಈ ರೀತಿ ತೊಗೊಳ್ತೀರಿ. ಅಳತೆ ಮಾಡಿ ನಾಲ್ಕು ಇಂಚು. ಹಾಂ ಇಲ್ಲಿದೆ ಅಲ್ವಾ? ಹ್ಞೂ ಓಕೆ, ನಾಲ್ಕು ಇಂಚ್ ಕರೆಕ್ಟಾಗಿದೆ. ಅಳತೆಯಲ್ಲಿ ಮಾಡುವ. ಇದು ಏನು ರೇಟಲ್ಲಿ ಕೊಡ್ತೀರಿ ನೀವು?
ಸರ್, ಹನ್ನೆರಡು ರೂಪಾಯಿ ಕೊಡ್ತಾಯಿದ್ದೀವಿ. ಮೂರುವರೆ ನಾಲ್ಕು ಇಂಚ್ ನಾಲ್ಕು ಇಂಚ್ ಕೊಡೋದು ಹನ್ನೆರಡು ರೂಪಾಯಿ ಕೊಡ್ತಾಯಿದ್ದೀವಿ.
ಹನ್ನೆರಡು
ಇದೆಲ್ಲ ಮಿಕ್ಸಿ.
ನಾಲ್ಕು.